ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ಕೋರ್ಸಲ್ಲಿ ಇವತ್ತು ಫಸ್ಟ್ ಚಾಪ್ಟರ್ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. ಫಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಮೂಲ ಅಂಶಗಳು, ಬೇಸಿಕ್ ಕಾನ್ಸೆಪ್ಟ್ಸ್. ಇದು ನನ್ನ ಕನಸಾಗಿತ್ತು. ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಸ್ಟಡಿ ಬಗ್ಗೆ, ಅಧ್ಯಯನದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ನಾನು ಹೇಳ್ಕೊಡ್ಬೇಕು, ಅದರ ಮೇಲೆ ಒಂದು ಕೋರ್ಸ್ ಮಾಡಬೇಕು ಅಂತ ನಾನು ಭಾಳ ದಿನಗಳಿಂದ ಅಂದ್ಕೊಂಡಿದ್ದೆ. ಈಗ ಆ ಕನಸು ನನಸಾಗುವ ಸಂದರ್ಭ ಬಂದಿದೆ. ಹೀಗಾಗಿ ಆ ಕೋರ್ಸ್ ನಿಮ್ಮ ಕಣ್ಮುಂದಿದೆ. ಸೊ ಇಲ್ಲಿ ಪ್ರಶ್ನೆ ಬರುತ್ತೆ, ಬೇಸಿಕ್ ಕಾನ್ಸೆಪ್ಟ್ಸ್ ಅಂದರೇನು, ಮೂಲ ಅಂಶಗಳು ಅಂದರೇನು ಅಂತ ಬರುತ್ತೆ, ರೈಟ್? ಅದರ ಬಗ್ಗೆನೇ ಫಸ್ಟ್ ಚರ್ಚೆ ಮಾಡೋದಾದರೆ, ಮೂಲಭೂತ ವಿಚಾರಗಳು, ತತ್ವಗಳು, ಕಲ್ಪನೆಗಳು ಮುಂತಾದವುಗಳಿಗೆ ಮೂಲ ಅಂಶಗಳು ಅಂತ ಕರಿತೀವಿ. ಸೊ ಬೇಸಿಕ್ ಕಾನ್ಸೆಪ್ಟ್ಸ್ ಅಂದ್ರೆ ಏನು ಅಂತ ಫಸ್ಟ್ ಅರ್ಥ ಮಾಡಿಸ್ತಾ ಇದ್ದೇನೆ. What you mean by basic concept? ಮೂಲ ಅಂಶಗಳಂದರೆ ಮೂಲ ವಿಚಾರಗಳು, ತತ್ವಗಳು, ಕಲ್ಪನೆಗಳು ಮುಂತಾದವುಗಳಿಗೆ ನಾವು ಮೂಲ ಅಂಶಗಳು ಅಂತ ಕರಿತೀವಿ. ಉದಾಹರಣೆಗೆ ಸ್ವಿಮ್ಮಿಂಗ್ ತಗೊಳ್ಳೋಣ, ಈಜಾಡೋದು, ಈಜು. ಈಗ ನೀವು ಈಜಾಡಬೇಕಾಗಿದೆ, ಈಜು ಕಲಿಬೇಕಾಗಿದೆ, ಅದಕ್ಕೆ ಮೂಲ ಅಂಶಗಳೇನು, ಬೇಸಿಕ್ ಕಾನ್ಸೆಪ್ಟ್ಸ್ ಏನು? ಏನಪ್ಪ ಅಂದರೆ ಬಾಡಿ ಹಿಂಗಿರ್ಬೇಕು, ಅಡ್ಡಿರ್ಬೇಕು. ಕಡಿ ಮಾಡಿದ್ರೆ ಹಿಂಗೆ ಸ್ಟ್ರೇಟ್ ಮಾಡಿದ್ರೆ ಸೀದಾ ಓಂ ನಮಃ ಶಿವ ಸೀದಾ ಗುಳುಮದ ಒಳಗೆ ಹೋಗ್ಬಿಡ್ತೀರಿ. ಆಮೇಲೆ ಕೈ ಜಕ್ಕೋಬೇಕು, ಎರಡು ಕೈ ಮುಂದೆ ಹಾಕಿ ಜಕ್ಕೋಬೇಕು, ನೀರು ಹೊಟ್ಟೆ ಒಳಗೆ ಜಕ್ಕೋಬೇಕು, ಕಾಲು ಬಡಿಬೇಕು. ಅದಾದಮೇಲೆ ನೀರು ಹಿಂಗೆ ಹರಿತಾ ಇದ್ದರೆ ಆದರೆ ಎದುರು ಈಸಾಡಬಾರ್ದು, ನೀರಿಗೆ ಕ್ರಾಸ್ ಮೇಲೆ ಈಸಾಡಬೇಕು, ಅಥವಾ ನೀರಿನ ಹರಿವಿಗೆ ಅನುಗುಣವಾಗಿ ಈಸಾಡಬೇಕು. ಇವೆಲ್ಲ ಗೊತ್ತಿರಬೇಕಲ್ಲ. ನೀರು ಕುಡಿಬಾರ್ದು. ಇವುಗಳಿಗೆ ಬೇಸಿಕ್ ಕಾನ್ಸೆಪ್ಟ್ಸ್ ಅಂತ ಕರೀತಾರೆ. ಒಂದು ಮನೆಗೆ ಭದ್ರ ಬುನಾದಿ ಪಾಯ ಎಷ್ಟು ಇಂಪಾರ್ಟೆಂಟು, ಒಬ್ಬ ಸ್ಟೂಡೆಂಟ್ಗೆ ಬೇಸಿಕ್ ಕಾನ್ಸೆಪ್ಟ್ಸೇ ಭದ್ರ ಬುನಾದಿ ಅಷ್ಟೇ ಇಂಪಾರ್ಟೆಂಟ್. ಈಗ ನೀವು ಡಿಗ್ರಿಯಲ್ಲಿದ್ದೀರಾ, ಸರ್ ನಾನು ಡಿಗ್ರಿಯಲ್ಲಿದ್ದೀನಿ, ನನಗೆ ಏನಪ್ಪ ಅಂದರೆ ಹಿಸ್ಟ್ರಿ ಭಾಳ ಕಷ್ಟ ಆಗ್ತದೆ, ಯಾಕಂದರೆ ಇತಿಹಾಸದ ಬೇಸಿಕ್ ಕಾನ್ಸೆಪ್ಟ್ಸ್ ಗೊತ್ತಿಲ್ಲ ನಿಮಗೆ. ಸೊ ಈಗಲೂ ಕಾಲ ಮಿಂಚಿಲ್ಲ, ತಿಳ್ಕೊಳ್ಳಿ. ಸರ್ ನಾನು ಡಿಗ್ರಿ BScಯಲ್ಲಿದ್ದೀನಿ, ನನಗೆ ಮ್ಯಾಥಮೆಟಿಕ್ಸ್ ಭಾಳ ಕಷ್ಟ ಆಗ್ತದೆ, ಯಾಕಂದರೆ ಮ್ಯಾಥಮೆಟಿಕ್ಸ್ದು ಬೇಸಿಕ್ಸ್ ಗೊತ್ತಿಲ್ಲ ನಿಮಗೆ. ಸಂಕಲನ ವ್ಯವಕಲನದಲ್ಲೂ ಇನ್ನೂ ತಡ್ಕಾಡ್ತೀರಾ ನೀವು ಅಂತ ಅರ್ಥ. ಹೋಗಿ ವಾಪಸ್ 5ನೇ ಕ್ಲಾಸ್ 6ನೇ ಕ್ಲಾಸ್ ಪುಸ್ತಕ ಓದಿ. ಶಿಕ್ಷಣಕ್ಕೆ ವಯಸ್ಸಿಲ್ಲ, ಈಗ ಕಲಿಬೇಕಾಗಿನ ಕಲಿಯಕ್ಕೆ ಬಂದಿಲ್ಲ. ಈಗ 5ನೇ ಕ್ಲಾಸ್ 6ನೇ ಕ್ಲಾಸ್ ಪುಸ್ತಕ ಓದಬೇಕು, ಬೇಸಿಕ್ ಕಾನ್ಸೆಪ್ಟ್ಸ್. ಯಾಕಂದರೆ ನಿಮ್ಮ ಮನೆಯ ಬುನಾದಿ ಭದ್ರ ಮಾಡ್ಕೋಬೇಕು, ಅಡಿಪಾಯ ಭದ್ರ ಮಾಡ್ಕೊಂಡ್ರೆ ಮೇಲೆ. ಇದ್ರ ಬಗ್ಗೆ ಭಾಳ ಜನರಿಗೆ ಅರಿವೇ ಇಲ್ಲ. ಸುಮ್ಮನೆ ಎಲ್ಲರೂ ಓದ್ತಾರೆ, ನಾನು ಓದ್ತೀನಿ, ಅದು ಇಷ್ಟ ಆಗಲ್ಲ, ಇದು ಇಷ್ಟ ಆಗಲ್ಲ, ಲಾಸ್ಟ್ ಏನು ಮಾಡ್ಬಿಡೋದು, ಸಾಲಿ ಬಿಟ್ಬಿಡೋದು, ಕಾಲೇಜ್ ಬಿಟ್ಬಿಡೋದು. ಇಲ್ಲ ಭಾಳ ಜನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತೀರ, ಒಂದು ವರ್ಷ ಓದೋದು, ನನಗೆ ಅದು ಅರ್ಥ ಆಗಲಿಲ್ಲ, ಇದು ಅರ್ಥ ಆಗಲಿಲ್ಲ, ಹಂಗಲ್ಲ. So try to understand basic concepts. Basic concept is very important as far as the your career is concerned. ನಿಮ್ಮ ಒಂದು ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಳ್ಳೋದಾದರೆ ಬೇಸಿಕ್ಸ್ ಬೇಕೇ ಬೇಕು ನಿಮಗೆ. ಈಗಲೂ ಕಲೀರಿ. ನೀವೀಗ IASಗೆ ಓದ್ತಾ ಇದ್ದೀರಾ, ನಿಮಗೆ ಇಂಗ್ಲೀಷ್ ಗೊತ್ತಿಲ್ಲ, ಹೋಗ್ರಿ 5ನೇ ಕ್ಲಾಸ್ 4ನೇ ಕ್ಲಾಸ್ ಪುಸ್ತಕ ಓದ್ರಿ, ಯಾರ ಹತ್ರ ಕೇಳ್ರಿ, ಒಂದು ತಿಳ್ಕೊಳ್ರಿ. ಭಿಕ್ಷುಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರು ಒಂದೇ. ಭಿಕ್ಷುಕರು ಮಾನ ಮರ್ಯಾದೆ ಬಗ್ಗೆ ವಿಚಾರ ಮಾಡಿದ್ರೆ ಅವ್ರ ಹೊಟ್ಟೆ ತುಂಬಲ್ಲ. ವಿದ್ಯಾರ್ಥಿಗಳು ಮಾನ ಮರ್ಯಾದೆ ಬಗ್ಗೆ ಟೆನ್ಷನ್ ಮಾಡ್ಕೊಂಡ್ರೆ ವಿಚಾರ ಮಾಡಿದ್ರೆ ಜ್ಞಾನ ತುಂಬಲ್ಲ.
ಮಾನ ಮರ್ಯಾದೆ ಇಲ್ಲ ಅಂದಮೇಲೆ ಹೋಗುವ ಪ್ರಶ್ನೆನೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಬೇಸಿಕ್ ಕಾನ್ಸೆಪ್ಟ್ಸ್ ಪ್ರಾಬ್ಲಮ್ ಇದ್ದರೆ ಯಾವುದೋ ಒಂದು ವಿಷಯದಲ್ಲಿ, ಈಗ ನೀವು IASಗೆ ಓದ್ತಾ ಇದ್ದೀರಾ, ಅಲ್ಲಿ ನಿಮ್ಗೆ ಯಾವುದೋ ಒಂದು ಸಬ್ಜೆಕ್ಟ್ ಅರ್ಥ ಆಗ್ತಿಲ್ಲ. ಮೆಡಿಕಲ್ ಓದ್ತಾ ಇದ್ದೀರಾ, ಅಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ಅರ್ಥ ಆಗ್ತಿಲ್ಲ, ಏನೋ ಓದ್ತಾ ಇದ್ದೀರಾ, SSLCಯಲ್ಲಿ ಇದ್ದೀರಾ, ಸೊ ಸೈನ್ಸ್ ಅರ್ಥ ಆಗ್ತಿಲ್ಲ, ಬನ್ನಿ 4ನೇ ಕ್ಲಾಸ್ ಸೈನ್ಸ್ ಓದ್ರಿ, ಕೇಳ್ರಿ, ಒಬ್ರು ಕೇಳಿ ತಿಳ್ಕೊಳ್ರಿ. ಆನ್ಲೈನ್ ಇದೆ, ಎಲ್ಲ ಇದೆ, ಜಗತ್ತಿದೆ, ಗೂಗಲ್ ಇದೆ. ಸೊ ಹೀಗಾಗಿ ಯಾವಾಗ ನೀವು ಬೇಸಿಕ್ ಕಾನ್ಸೆಪ್ಟ್ಸನ್ನು ಕ್ಲಿಯರ್ ಮಾಡ್ಕೊತೀರೋ, ಯಾವಾಗ ನೀವು ತಳಮಟ್ಟಕ್ಕೆ ಕೈ ಹಾಕ್ತಿರೋ, ಅವಾಗಲೇ ನಿಮಗೆ ವಿದ್ಯಾರ್ಥಿ ಅನ್ಸ್ಕೊಳ್ಳೋಕೆ ಸಾಧ್ಯ. ಅವಾಗಲೇ ನಿಮಗೆ ಅಧ್ಯಯನ ಅಂದ್ರೆ ಒಂಥರ ಏನಪ್ಪ ಅಂದ್ರೆ ಆಸ್ವಾದನೆ ಮಾಡ್ತೀರ, ಅಧ್ಯಯನವನ್ನು ಎಂಜಾಯ್ ಮಾಡ್ತೀರ, ಭಾಳಷ್ಟು ಖುಷಿ ಖುಷಿಯಾಗಿ ಎಲ್ಲವನ್ನು ತಿಳ್ಕೊತೀರ, ಎಲ್ಲರಿಗಿಂತ ಟಾಪಲ್ಲಿ ಇರ್ತೀರ. ಅರ್ಥ ಆಯ್ತಲ್ಲ? ಸೊ ಮೂಲ ಅಂಶಗಳು ಅಥವಾ ಬೇಸಿಕ್ ಕಾನ್ಸೆಪ್ಟು ಒಬ್ಬ ವಿದ್ಯಾರ್ಥಿಗೆ ಬೇಕಾದ ಭದ್ರ ಬುನಾದಿ. ನಾನು ಸುಮಾರು 7-8 ಚಾಪ್ಟರ್ ಮಾಡಿದ್ದೀನಿ ಈ ಕೋರ್ಸಲ್ಲಿ. ಫಸ್ಟ್ ಚಾಪ್ಟರ್ ಇದೇ ತೊಗೊಂಡಿನಿ, ಬೇಸಿಕ್ ಕಾನ್ಸೆಪ್ಟ್ಸ್ ಫಸ್ಟ್ ಚಾಪ್ಟರ್ ತೊಗೊಂಡಿನಿ. ಯಾಕಂದರೆ ಭದ್ರ ಬುನಾದಿ ಬಗ್ಗೆನೇ ಫಸ್ಟ್ ಮಾತಾಡ್ಬೇಕಲ್ಲ, ಅಡಿಪಾಯದ ಬಗ್ಗೆನೇ ಮಾತಾಡ್ಬೇಕು. ಅದೇ ವೀಕ್ ಇದ್ದರೆ ಮೇಲ್ಗಡೆ ನೀವು ಎಷ್ಟು ಬಿಲ್ಡಿಂಗ್ ಕಟ್ಟಿದ್ರೂ ಅದು ಬಿದ್ದು ಹೋಗ್ತೈತೆ. ಹೀಗಾಗಿ ಭದ್ರ ಬುನಾದಿ ಕಟ್ಟಿರಲಿ. ನಾನು ಹೇಳ್ತಾ ಇದ್ದೀನಿ, ನೀವು ಈಗ ಡಿಗ್ರಿಯಲ್ಲಿ ಇರ್ದಿರೋ ಗೊತ್ತಿಲ್ಲ ನನಗೆ, ನೀವು ಈಗ ಯಾವುದೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತಾ ಇದ್ದಾರೋ ಗೊತ್ತಿಲ್ಲ, ನೀವು SSLCಯಲ್ಲಿ ಇದ್ದಾರೋ ಗೊತ್ತಿಲ್ಲ, PUCಯಲ್ಲಿ ಇದ್ದಾರೋ ಗೊತ್ತಿಲ್ಲ, ಮೆಡಿಕಲ್ ಮಾಡ್ತಾ ಇದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಏನೋ ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಿಮಗೆ ಯಾವುದೇ ಒಂದು ವಿಷಯ ಕಷ್ಟ ಅನ್ಸಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಈಗ PSI ಓದ್ತಾ ಇದ್ದೀರಾ, PSIಲಿ ನನಗೆ ಮೆಂಟಲ್ ಎಬಿಲಿಟಿ ಅರ್ಥ ಆಗ್ತಿಲ್ಲ ಅಂದರೆ ದಯವಿಟ್ಟು ಹೋಗಿ 5ನೇ ಕ್ಲಾಸ್ 6ನೇ ಕ್ಲಾಸ್ ಪುಸ್ತಕ ಓದಿ, ಅಥವಾ ಯಾರಿಗಾದ್ರೂ ಕೇಳಿ ಆ ಬೇಸಿಕ್ ಕಾನ್ಸೆಪ್ಟನ್ನ ಸ್ಟ್ರಾಂಗ್ ಮಾಡ್ಕೊರಿ. ಆನ್ಲೈನ್ ಇದೆ, ಅರ್ಥ ಆಯ್ತಾ? ಸೊ ನೆಕ್ಸ್ಟ್, ಈಗ ನೆಕ್ಸ್ಟ್ ನೋಡಿ, ಈಗ ಇಂಗ್ಲೀಷ್ನ ಮೂಲ ಅಂಶಗಳು ಅಂತ ಯಾವ್ದು ಬರುತ್ತೆ? ಈಗ ನಿಮಗೆ ಇಂಗ್ಲೀಷ್ ಸಬ್ಜೆಕ್ಟ್ ಕಷ್ಟ ಆಗಿದೆ ಅಂತ ಅನ್ಕೊಳ್ಳೋಣ, ಭಾವಿಸೋಣ. ಸರ್ ನನಗೆ ಇಂಗ್ಲೀಷ್ ಭಾಳ ಏನಾಗಿದೆಪ್ಪ ಅಂದರೆ ಕಬ್ಬಿಣದ ಕಡಲೆ ಆಗಿದೆ, ಇಂಗ್ಲೀಷ್ ಅಂದರೆ ನನಗೆ ಕುತ್ತಿ ಬರ್ತದೆ ಸರ್, ಭಾಳ ದೊಡ್ಡ ಸಮಸ್ಯೆ ಇದೆ. ಇದಕ್ಕೆ ಮೂಲ ಅಂಶಗಳು ಏನು ಗೊತ್ತಿರಬೇಕು? ಇಂಗ್ಲೀಷ್ ಭಾಷೆ ನಿಮಗೆ ಅರ್ಥ ಆಗಬೇಕು, ಈಗ ನೀವು ಕಲೀಲೇಬೇಕು. ಈಗ ನೀವು ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇದ್ದೀರಾ, ಇಲ್ಲಿ ನೋಡಿದ್ರೆ ಇಂಗ್ಲೀಷ್ ಇದೆ, ಇಂಗ್ಲೀಷ್ ನಿಮಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಬಿಡಪ್ಪಲಿಲ್ಲ. ಈಗ ಇದನ್ನು ಕಲಿಬೇಕಂದ್ರೆ ಮೂಲ ಅಂಶಗಳನ್ನ ಹೇಳ್ತೀನಿ ನೋಡಿ. ಫಸ್ಟ್ ಗ್ರಾಮರ್ಗೆ ಹೆಚ್ಚಿನ ಮಹತ್ವ ಕೊಡಿ, ಕಲೀರಿ ಗ್ರಾಮರ್. ಈಜೆಲ್ಲ ಹಚ್ಬೇಕು, ವಾಜೆಲ್ಲ ಹಚ್ಬೇಕು, ಅವೆಲ್ಲ ಕಲೀರಿ. ಬುಕ್ಸ್ ಇದ್ದಾವೆ, ವಿಡಿಯೋಗಳಿರ್ತವೆ, ಇಂಟರ್ನೆಟ್ ಇದೆ, ಅಥವಾ ನಿಮ್ಮ ಸ್ನೇಹಿತರಿದ್ದಾರೆ, ಒಟ್ಟು ಹುಡುಕ್ಬೇಕು, ಬಿಡಬಾರ್ದು, ತಲೆ ತಿನ್ಬೇಕು ಯಾರಿಗಾರೆ. ನೀವೀಗ ಸರ್ ನನಗೆ 30 ವರ್ಷ ಆಗಿದೆ, ಈಗಲೂ ಫಸ್ಟಿಂದ ಕಲಿಬೇಕು. ಹಾಂ ಹೌದು, ಕಲಿಬೇಕು. This is the beauty of education. ಶಿಕ್ಷಣದ ಒಂದು ಸೌಂದರ್ಯ ಏನಪ್ಪ ಅಂದರೆ ನೀವು ಎಲ್ಲಿಂದಾದ್ರೂ ಶುರು ಮಾಡ್ಬೋದು, ಗೊತ್ತಿಲ್ಲ ಅಂದ್ರೆ ಕಲಿಯೋಕೇನು. ಗ್ರಾಮರ್ಗೆ ಹೆಚ್ಚಿನ ಮಹತ್ವ ಕೊಡಿ. ಆಮೇಲೆ ಸಣ್ಣ ಸಣ್ಣ ಪುಸ್ತಕ ಓದಿರಿ, 5ನೇ ಕ್ಲಾಸ್ ಮಕ್ಕಳ ಪುಸ್ತಕ, 6ನೇ ಕ್ಲಾಸ್ ಇಂಗ್ಲೀಷ್ ಪುಸ್ತಕ, 7ನೇ ಕ್ಲಾಸ್ ಇಂಗ್ಲೀಷ್ ಪುಸ್ತಕ ಓದೋಕ್ಕೆ ಶುರು ಮಾಡೋದು. ಆಮೇಲೆ ಇಂಗ್ಲೀಷ್ ನ್ಯೂಸ್ ನೋಡೋಕೆ ಶುರು ಮಾಡೋದು. ಇಂಗ್ಲೀಷ್ ನ್ಯೂಸ್ ಅರ್ಥ ಆಗಲಿ ಬಿಡಲಿ, ಸುಮ್ಮನೆ ನೋಡೋದು. ಅಟ್ಲೀಸ್ಟ್ ನೋಡಿದ್ರೆ ಏಶ್ ಏನೋ ಇಂಗ್ಲೀಷ್ ನ್ಯೂಸ್ ನೋಡ್ತಾನಲ್ಲ, ಭಾರಿ ಇಂಟೆಲಿಜೆಂಟ್ ಅಂತ ಅನ್ಕೋತಾರೆ. ಸೊ ಒಂದು ಬಿಲ್ಡಪ್ಪರೇ ಆಗ್ತೈತಿ. ಮನ್ಯಾಗ ಕೂತ್ರೆ ಸೀದಾ ಇಂಗ್ಲೀಷ್ ನ್ಯೂಸ್ ಆನ್ ಮಾಡೋದು. ಏಯ್ ಸರಿಯಾಗಿ ಕಡೆ ಕಿಸ್ಬೈ, ಸರಿಯಾಗಿ ಕಡೆ ಸೈಡಿಗೆ ನಾ ಏನಾದ್ರೆ ಇಂಗ್ಲೀಷ್ ನ್ಯೂಸ್ ನೋಡೋ.
ನಿಮಗೆ ಇಂಗ್ಲೀಷ್ ಗೊತ್ತಿರಲ್ಲ, ಆದರೂ ಕೂಡ ಹಿಂಗೆ ತಲೆ ಹಾಕ್ತಿರ್ಬೇಕು ಟಿವಿ ಮುಂದೆ ಕೂತು ಎಲ್ಲರೂ, ಏನೋ ಎಷ್ಟು ಭಾರಿ ಇಂಟೆಲಿಜೆಂಟ್. ನಮ್ಮ ಇಂಡಿಯಾದ ನಿಮ್ಗೆ ಗೊತ್ತೇ ಅದು, ಇಂಗ್ಲೀಷ್ ಅಂದ್ರೆ ಫುಲ್ ಹವಾನೇ ಹವಾ, ಅದೊಂದು ಸ್ಟೇಟಸ್ ಆಗ್ಬಿಟ್ಟದು, ಹುಚ್ಚುತನ. ಆ್ಯಕ್ಚುಲಿ ಹಂಗೆ ಸ್ಟೇಟಸ್ ಆಗಬಾರ್ದಾಗಿತ್ತು, ಆಗೈತಿ. ನ್ಯೂಸ್ ನೋಡ್ಬೇಕು. ಆಮೇಲೆ ಏನು ಮಾಡ್ಬೇಕು ನೀವು? ಸಣ್ಣ ಸಣ್ಣ ಪುಸ್ತಕ ಓದ್ಬೇಕು, ಸಣ್ಣ ಸಣ್ಣ ಕತೆಗಳ ಪುಸ್ತಕ ಓದ್ಬೇಕು, ಇಂಗ್ಲೀಷಲ್ಲಿರುವಂಥ ಕತೆಗಳ ಪುಸ್ತಕ ಓದ್ಬೇಕು, ಸಣ್ಣ ಮಕ್ಕಳ ಪುಸ್ತಕ ಓದ್ಬೇಕು. ಆಮೇಲೆ ಇಂಗ್ಲೀಷ್ ನ್ಯೂಸ್ ಪೇಪರ್ ಓದ್ಬೇಕು, ನ್ಯೂಸ್ ನೋಡಬೇಕು, ಇಂಗ್ಲೀಷ್ ನ್ಯೂಸ್ ಪೇಪರ್ ಓದ್ಬೇಕು. ಆಮೇಲೆ ದಿನ ಒಂದು 10 ಶಬ್ದ, 10 ಶಬ್ದ ವೊಕ್ಯಾಬ್ಯುಲರಿ, ದಿನ ಒಂದು 10 ಹೊಸ ಶಬ್ದ ಕಲಿಯೋದು. ಸೊ ಇದಕ್ಕೆ ಬೇಸಿಕ್ ಕಾನ್ಸೆಪ್ಟ್ಸ್, ಇದಕ್ಕೆ ಆದ ಭದ್ರ ಬುನಾದಿ ಅಂತ ಕರೀತಾರೆ. ಇಷ್ಟು ಮಾಡ್ಕೊಂಡು ಹೋದರೆ ಇಂಗ್ಲೀಷ್ ಭಾಷೆ ಬರ್ತೈತಿ. ಮುಂದೆ ನೀವು ಇಂಗ್ಲೀಷಲ್ಲಿ ಒಬ್ಬ ಸಾಹಿತಿ ಆಗ್ಬೋದು. ಮುಂದೆ ಕೆಲವೇ ವರ್ಷಗಳಲ್ಲಿ ಇಂಗ್ಲೀಷ್ ಭಾಷೆ ಅರ್ದು ಕುಡಿತೀರ. ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಮಾತನಾಡೋಕೆ ಪ್ರಯತ್ನ ಮಾಡೋದು, ಮಾತನಾಡೋದು. ತಪ್ಪಲಿ ಒಪ್ಪಲಿ, ಯಾರು ನಗಲಿ ಪಿಳ್ಳಿ ನಗಲಿ, ನಗೋರು ನಗಲಿ, ಅಟ್ಲೀಸ್ಟ್ ನಿಮ್ಮ ನೋಡಿದ್ರೆ ಖುಷಿ ಪಡ್ತಾರೆ. ಏಯ್ ಕಿಸ್ಬಾಯಿ, ನೀನು ನಕ್ಕಿ ಎಷ್ಟು ದಿವಸ ಆಗಿತ್ತಾ ನಿನ್ನ, ಇವತ್ತು ನಾನು ನೋಡಿದ್ರೆ ನಗ್ತಾ ಇದ್ದಲ್ಲ, ಖುಷಿ ಪಡೋನ್ಬೇಕು. ಈ ಆಟಿಟ್ಯೂಡ್ ಇದ್ದರೆ ನೀವು ಸಬ್ಜೆಕ್ಟ್ಗಳು ನೀವು ಮನನ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಈಗ ನೆಕ್ಸ್ಟ್ ಗಣಿತದ ಮೂಲಾಂಶಗಳು ಅಂದ್ರೆ ಏನು ಬರುತ್ತೆ? ಸರ್ ನಮಗೆ ಗಣಿತ ಭಾಳ ಕಷ್ಟ ಇದೆ, ನಾನೀಗ ಡಿಗ್ರಿಲಿ ಇದ್ದೀನಿ, ನಾನು PUCಲಿ ಇದ್ದೀನಿ, ಅಥವಾ ನೀವೇನೋ ಸ್ಪರ್ಧಾತ್ಮಕ ಎಲ್ಲೋ ಇದ್ದೀರಾ, ಗಣಿತ ಕಷ್ಟ ಇದೆ ಸರ್, ಇದಕ್ಕೆ ಮೂಲಾಂಶಗಳು ಇದಕ್ಕೇನಿಲ್ಲ, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಭಿನ್ನರಾಶಿ, ಆಮೇಲೆ 5ನೇ ಕ್ಲಾಸ್ 6ನೇ ಕ್ಲಾಸ್ ಪುಸ್ತಕದ ಮಕ್ಕಳ ಪುಸ್ತಕ ಓದೋದು, ಯಾರಿಗಾದರೂ ಕೇಳೋದು, ಬಿಲ್ಡ್ ಮಾಡ್ಕೊಳ್ಬೇಕು. ಬೇಸಿಕ್ ಕಾನ್ಸೆಪ್ಟ್ಸ್ ನಿಮಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಇವತ್ತೇ this is the right time, ಈ ದಿನ ನೀವೆಲ್ಲ ಕಲ್ತು ಬಿಡ್ಬೇಕು. ತೊಗೊಳುತ್ತೆ ಟೈಮ್, ತೊಗೊಳುತ್ತೆ 2-3 ತಿಂಗಳು 4 ತಿಂಗಳು ತೊಗೊಳುತ್ತೆ, ಕೆಲವ್ರಿಗೆ 4-5 ತಿಂಗಳು ತನಕ ತೊಗೋಬೋದು. ಇವತ್ತು ಮಾಡ್ತಿರಲ್ಲ, ಇದನ್ನ ಪ್ರತಿಜ್ಞೆ ಮಾಡ್ತಿರಲ್ಲ ನಿಮಗೆ ಸರ್ ನಾನೀಗ PSI ಓದ್ತಾ ಇದ್ದೀನಿ, ಇಲ್ಲಿ ನನಗೆ ಒಂದು ಮೆಂಟಲ್ ಎಬಿಲಿಟಿ ಕಷ್ಟ ಆಗ್ತಿದೆ, ಏನು ಮಾಡಬೇಕು ಅಂದರೆ ಬೇಸಿಕ್ಸ್ ವಾಪಸ್ ಹಿಂದೆ ಬರಬೇಕು, ಹಿಂದೆ ಬಂದು ಕಲಿಬೇಕು. ಇದು ಮಾಡಿಲ್ಲ ಅಂದರೆ ನೀವು ಮುಂದೆ ಏನೂ ಮಾಡೋಕ್ಕಾಗಲ್ಲ, ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಹೇಳ್ಬಿಡ್ತೀನಿ ನೋಡಿ, ನಾನು ಹೇಳ್ಬಿಟ್ಟಿನಿ, ಭದ್ರ ಬುನಾದಿ ಇಲ್ಲದೆ ಮೇಲ್ಗಡೆ ಮನೆ ಭಾಳ ದಿನ ನಿಂದ್ರಲ್ಲ, ಜೋರು ಗಾಳಿ ಬಿಡ್ತದೆ, ಕಿತ್ಕೊಂಡು ಹಾರ್ದೈತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಇತಿಹಾಸದ ಮೂಲಾಂಶಗಳು ಬರುತ್ತೆ. ಸೊ ಇತಿಹಾಸದ ಮೂಲಾಂಶಗಳು ಏನು ಅಂತ ಪ್ರಶ್ನೆ ಬರುತ್ತೆ. ಇತಿಹಾಸದ ಮೂಲಾಂಶಗಳು ಏನಪ್ಪ ಅಂದ್ರೆ ಇಲ್ಲಿ ಇಸ್ವಿಗಳು ಬರ್ತಾನೆ, ನೆನ್ಪಿಟ್ಕೋಬೇಕು. ಇಸ್ವಿಗಳು, ಇಯರ್ಸ್ಗಳು ಬರ್ತಾನೆ, ನನಗೆ ಗೊತ್ತೈತಾ ನಿಮಗೆ? ಇಸ್ವಿಗಳು ಇಲ್ಲಿ ಅಷ್ಟೇ ಗಣಿತದಲ್ಲಿ ಒಂದಿಷ್ಟು ಸೂತ್ರಗಳಂತ ಬರ್ತವೆ. ಒಂದಿಷ್ಟು ಸೂತ್ರಗಳು ನೆನಪಿರ್ಬೇಕು ನಿಮಗೆ, ಫಾರ್ಮುಲಾಸ್, ಸೂತ್ರಗಳೆಲ್ಲ ಕಲಿಬೇಕು, ಬಯಾಟ್ ಮಾಡ್ಬೇಕು ಅವೆಲ್ಲ. ಇಲ್ಲಿ ಇತಿಹಾಸದ ಮೂಲಾಂಶಗಳಲ್ಲೂ ಕೂಡ ಇಸ್ವಿಗಳು ಭಾಳ ದೊಡ್ಡ ನಾವು ಸರ್, ಇದು ಒಟ್ಟೆ ನೆನಪೇ ಉಳಿಯಲ್ಲ, ನೆನಪು ಉಳಿಯಲ್ಲ ಅನ್ನೋದು ಭಾಳ ಜನರಿಗೆ ಡೌಟ್ ಇದೆ, ಹೌದಾ? ಅದಕ್ಕೆ ಏನು ಮಾಡ್ಬೇಕಿಲ್ಲ, ಇಲ್ಲಿ ಎಲ್ಲರ ಕೈಯಲ್ಲಿ ಮೊಬೈಲ್ ಇದಾವೆ, ಹೌದಾ? ದೊಡ್ಡ ದೊಡ್ಡ ಮೊಬೈಲ್ ಇದಾವೆ. ಏನಿಲ್ಲ, ಇಸ್ವಿಗಳು ಕುಂತು ಎಲ್ಲ ರೆಕಾರ್ಡ್ ಮಾಡಿ ರಾತ್ರಿ ಮಲಗಾಗ ಒಂದು 10 ನಿಮಿಷ ಕೇಳ್ಕೊಂಡು ಮಕ್ಕೋರಿ ಸಾಕು. ದಿನ ಕೇಳ್ರಿ, ನಿಮ್ಮ ತಲೆಯಾಗ ಗುಯ್ ಅಂತ ಸಾಕು, ಏ ಬಿಟ್ಟು ಹೋಗೋ ಮರ, ನನ್ನ ತಲೆ ಕುಂದ್ರಬಿಡು ಹೋಗಂದ್ರೆ ಕುಂದಿರ್ತಾವೆ. ಆ ಗಣಿತದ ಫಾರ್ಮುಲಾ ಆಗಿರ್ಬೋದು, ಇತಿಹಾಸದ ಇಸ್ವಿಗಳಾಗಿರ್ಬೋದು, ನಿಮ್ಮ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಮಾಡಿ ಅದನ್ನು ದಿನ ಮಲಗುವಾಗ ಕೇಳ್ರಿ ಸಾಕು.
ಅಷ್ಟೇ, ಮತ್ತೇನಿಲ್ಲ. ಆಮೇಲೆ ಇತಿಹಾಸ ಅಂದರೆ ಏನು? ಹಿಂದೆ ಆಗಿರುವ ಘಟನೆಗಳ ಬಗ್ಗೆ ಇರುತ್ತೆ. ಸೊ ಇಲ್ಲಿ ಯುದ್ಧಗಳ ಬಗ್ಗೆ ಹೆಚ್ಚಿಗೆ ಮಹತ್ವ ಕೊಡಬೇಕು ನೀವು. ಯುದ್ಧಗಳು ಯಾವ್ಯಾವ ರಾಜರ ಮಧ್ಯೆ ಯುದ್ಧ ನಡೀತು, ಭಾರತ ಮುಂಚೆ ಹೇಗಿತ್ತು, ಭಾರತದಲ್ಲಿ ಪ್ರಾಚೀನ ಭಾರತ ಇದೆ, ಪ್ರಾಚೀನ ಭಾರತ ಇತಿಹಾಸದಲ್ಲಿ ಏನೇನು ಬರುತ್ತೆ, ಆಮೇಲೆ ಮಧ್ಯ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ ಕರ್ನಾಟಕಕ್ಕೂ ಕೂಡ ಅನ್ವಯಿಸುತ್ತೆ. ಪ್ರಾಚೀನ ಕರ್ನಾಟಕ, ಮಧ್ಯ ಕರ್ನಾಟಕ, ಆಧುನಿಕ ಕರ್ನಾಟಕ. ಸೊ ಬೇಸಿಕ್ಸಲ್ಲಿ ಇಶ್ಯೂಗಳು ನೆನ್ಪಿಟ್ಕೋಬೇಕು, ಯುದ್ಧಗಳು ನಡೀತೆ, ಆಮೇಲೆ ಆ ಸಂದರ್ಭದಲ್ಲಿ ಜನಜೀವನ ಹೇಗಿತ್ತು, ಹೀಗೆ ಆ ಒಂದಿಷ್ಟು ಇಂಪಾರ್ಟೆನ್ಸ್ ಕೊಟ್ಟುವಂತ ಹೋದರೆ ನೀವು ಮೂಲಗಳು ಆ ಒಂದು ಬೇಸಿಕ್ ಇಂಪಾರ್ಟೆನ್ಸ್ಗೆ, ಆ ಬೇಸಿಕ್ ಕಾನ್ಸೆಪ್ಟ್ಗೆ ಮಹತ್ವ ಕೊಟ್ಟುವಂತ ಹೋದರೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಬಂದೇ ಬರುತ್ತೆ, ಆ ಸಬ್ಜೆಕ್ಟಲ್ಲಿ ನಿಮಗೆ ಭದ್ರ ಬುನಾದಿ ಆಗುತ್ತೆ. ಸೊ ಇಷ್ಟೇ ನಾನು ಬೇಸಿಕ್ ಕಾನ್ಸೆಪ್ಟ್ಗೆ ಯಾಕೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ನಿಮ್ಮ ಭದ್ರ ಬುನಾದಿ ಇರದೆ, ನಿಮ್ಮ ಅಡಿಪಾಯ ಇರದೆ ಈ ಬೇಸಿಕ್ ಕಾನ್ಸೆಪ್ಟ್ಸಲ್ಲಿ ಮೂಲ ಅಂಶಗಳಿಗೆ ಹೆಚ್ಚಿನ ಮಹತ್ವ ಕೊಡಬೇಕು. ನೆಕ್ಸ್ಟ್ ಭೂಗೋಳಶಾಸ್ತ್ರ ಇದೆ. ಭೂಗೋಳಶಾಸ್ತ್ರದಲ್ಲಿ ಭೂಮಿ ಅಂದ್ರೇನು ಸಹಜ ನಿಮ್ಮ ಕ್ವಶನ್ ಇರುತ್ತೆ. ಚಂದ್ರ ಯಾಕೆ ಅಮಾವಾಸ್ಯೆ ದಿನ ಯಾಕೆ ಕಾಣಲ್ಲ, ಹುಣ್ಣಿಮೆ ದಿನ ಯಾಕೆ ಕಾಣಲ್ಲ, ಇವೆಲ್ಲ ಡೌಟ್ಸ್ಗಳು ಇರಬೇಕು. ಸಣ್ಣ ಸಣ್ಣ ಪುಸ್ತಕ ಓದ್ರಿ, 5ನೇ ಕ್ಲಾಸ್ ಪುಸ್ತಕ ಓದ್ರಿ, 6ನೇ ಕ್ಲಾಸ್, 7ನೇ ಕ್ಲಾಸ್, 8ನೇ ಕ್ಲಾಸ್ ಪುಸ್ತಕ ಓದ್ರಿ. ಭೂಮಿ ಅಂದ್ರೇನು, ಚಂದ್ರ ಅಂದ್ರೇನು, ಭೂಮಿ ಒಳಗಡೆ ಯಾವ ಯಾವ ಶಿಲೆಗಳಿದೆ, ಆಮೇಲೆ ವೋಲ್ಕೆನೋಸ್ ಜ್ವಾಲಾಮುಖಿಗಳು ಹೇಗೆ ಬರುತ್ತೆ, ಅರ್ತ್ ಕ್ವೇಕ್ ಭೂಕಂಪ ಹೇಗಾಗುತ್ತೆ, ಆಮೇಲೆ ಅರಣ್ಯಗಳು, ಪರ್ವತಗಳು. ಸೊ ಅವೆಲ್ಲ ನೀವೇನು ಮಾಡಬೇಕು, ನಿಮಗೆ ಜೋಗ್ರಫಿ ಅಂದರೆ ಕುತ್ತಿಗೆ ಬರುತ್ತಾ? ಸೊ ಫಸ್ಟಿಂದ 5ನೇ ಕ್ಲಾಸ್ 4ನೇ ಕ್ಲಾಸ್ ಪುಸ್ತಕದಿಂದ ಶುರು ಮಾಡೋದು. ಯಾವುದು ನಿಮಗೆ ಕಷ್ಟ ಅನಿಸುತ್ತೋ, ಯಾವುದರಲ್ಲಿ ನಿಮಗೆ ಮಿನಿಮಮ್ ನಾಲೆಜ್ ಇಲ್ವೋ ಶುರು ಮಾಡ್ಕೊಳ್ಳೋದು. ಈಗ ಸಂವಿಧಾನ ತಗೊಳ್ಳೋಣ. ಈಗ ಭಾಳ ಜನರಿಗೆ ಇಲ್ಲಿ ಸಂವಿಧಾನ ಇದೆ. ಸಂವಿಧಾನದಲ್ಲಿ ಈಗ ರಾಜ್ಯಸಭಾ ಅಂದ್ಬಿಡ್ತಾರೆ, ನಿಮ್ಗೆ ರಾಜ್ಯಸಭಾ ಅಂದರೆ ಗೊತ್ತಿಲ್ಲ, ಲೋಕಸಭಾ ಅಂದರೆ ಗೊತ್ತಿಲ್ಲ. ಈಗ ಎಲ್ಲೋ ಒಂದು ಕ್ಲಾಸಲ್ಲಿ ಕುಂತಿರ್ತೀರ, ರಾಜ್ಯಸಭಾ ಲೋಕಸಭಾ ಅನ್ಕೊಂಡ್ಬಿಡ್ತೀರಿ. ಭಾಳ ಜನ ಲೋಕಸಭಾ ಅಂದರೆ ಕೇಂದ್ರದಲ್ಲಿರುತ್ತೆ, ರಾಜ್ಯಸಭಾ ಅಂದರೆ ರಾಜ್ಯದಲ್ಲಿರುತ್ತೆ ಅನ್ಕೊಂಡ್ಬಿಡ್ತೀರಿ. ಇಲ್ಲ, ಇವೆರಡೂ ಕೇಂದ್ರದಲ್ಲಿ ಇರ್ತವೆ ಅನ್ನೋದು ಗೊತ್ತಿಲ್ಲ ಭಾಳ ಜನರಿಗೆ, ಯಾಕಂದ್ರೆ ನಿಮಗೆ ಬೇಸಿಕ್ಸ್ ಗೊತ್ತಿಲ್ಲ. ಇವೆಲ್ಲ 5ನೇ ಕ್ಲಾಸ್ 6ನೇ ಕ್ಲಾಸ್ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ, ಅವನು ಮತ್ತೆ ಓದಬೇಕು. ಸೊ ಸಂವಿಧಾನದ ಮೂಲ ಅಂಶಗಳದ್ದು ಬಂದಾಗ ಇಲ್ಲಿ ವಿಧಿಗಳಿಗೆ ಭಾಳ ಮಹತ್ವ ಕೊಡಬೇಕು. ಆ ವಿಧಿಗಳು ಆರ್ಟಿಕಲ್ಸ್ ಅಂತ ಕರಿತೀವಿ. ಇವನು ಅಗೇನ್ ಮೊಬೈಲಲ್ಲಿ ರೆಕಾರ್ಡ್ ಮಾಡೋದು, ವಿಧಿಗಳು ನೆನಪುಳಿಯಲ್ಲ. ನಾವಿಷ್ಟು ಪಾಠ ಮಾಡ್ತೀವಿ ಅಂದ್ರೆ ನಮಗೆ ನೆನಪಿರಲ್ಲ. ಹೀಗಾಗಿ ಅವುಗಳನ್ನು ರೆಕಾರ್ಡ್ ಮಾಡೋದು, ಕೇಳಿಸ್ಕೊಳ್ಳೋದು, ರೆಕಾರ್ಡ್ ಮಾಡೋದು, ಕೇಳಿಸ್ಕೊಳ್ಳೋದು ಅಷ್ಟೇ, ಬೇರೆ ದಾರಿ ಇಲ್ಲ. ಆಮೇಲೆ ನಿಮಗೇನೂ ಬೇಸಿಕ್ಸ್ ಗೊತ್ತಿಲ್ಲ, ಹಿಂದೆ ಹೋಗ್ಬೇಕು 5ನೇ ಕ್ಲಾಸ್ 6ನೇ ಕ್ಲಾಸ್. ಅರ್ಥಶಾಸ್ತ್ರದ ಮೂಲ ಅಂಶಗಳೇನು, GDP ಅಂದ್ರೇನು, ಒಂದು ದೇಶದ ಅರ್ಥವ್ಯವಸ್ಥೆ ಹೆಂಗೆ ಕೆಲಸ ಮಾಡುತ್ತೆ, ಅರ್ಥವ್ಯವಸ್ಥೆಯಲ್ಲಿ ವಲಯಗಳೆಷ್ಟಿದೆ, ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ. ಸೊ ಅದ್ರ ಅರ್ಥ ಏನು, ಅರ್ಥಶಾಸ್ತ್ರ ನಾವು ಯಾಕೆ ಅಧ್ಯಯನ ಮಾಡಬೇಕು, ಅರ್ಥಶಾಸ್ತ್ರ ಅಧ್ಯಯನ ಮಾಡುವುದರ ಮಹತ್ವವೇನು, ಇವೆಲ್ಲ ನೀವು ತಿಳ್ಕೊಬೇಕಂದ್ರೆ ಹಿಂದೆ ಹೋಗ್ಬೇಕು. ಯಾಕಂದ್ರೆ ಅವೆಲ್ಲ ಕೊಟ್ಟಿರ್ತಾನೆ 5ನೇ ಕ್ಲಾಸ್, 6ನೇ ಕ್ಲಾಸ್, 7, 8, 9ನೇ ಕ್ಲಾಸ್ ಪುಸ್ತಕದಲ್ಲೆಲ್ಲ ಇದೆ. ಬೇಸಿಕ್ ಗೊತ್ತಿರಬೇಕು ನಿಮಗೆ ಅರ್ಥಶಾಸ್ತ್ರ ಅಂದ್ರೆ ಏನು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಮನೆಯೇ ಇದೆ, ನಿಮ್ಮ ಮನೇಲಿ ನಿಮ್ಮ ತಂದೆ ಕುಟುಂಬ ಮಾಡ್ತಾರೆ, ನಿಮ್ಮ ತಂದೆ ಕುಟುಂಬ ನಡೆಸ್ತಾರೆ. ಈ ವರ್ಷ ಎಷ್ಟು ಹೊಲದಿಂದ ಆದಾಯ ಬಂತು, ಎಷ್ಟು ಬಂತು, ಎಷ್ಟು ಖರ್ಚಾಯಿತು. ಸೊ ಇದು ದೇಶಕ್ಕೂ ಅನ್ವಯಿಸುತ್ತೆ. ಸೊ ಅದೇ ಅರ್ಥಶಾಸ್ತ್ರ.
ಅದರಲ್ಲಿ ಎರಡು ಥರ ಬರುತ್ತೆ. ಮೈಕ್ರೋ ಅಂದರೆ ಸಣ್ಣ ಪುಟ್ಟ ಲೆವೆಲಿಗೆ ಯಾವುದೋ ಒಂದು ಕಂಪನಿ ಇದು ಅರ್ಥವ್ಯವಸ್ಥೆ ಅಧ್ಯಯನ ಮಾಡೋದು, ಒಂದು ಕುಟುಂಬದ ಅರ್ಥವ್ಯವಸ್ಥೆ ಅಧ್ಯಯನ ಮಾಡಿದ್ರೆ ಅದಕ್ಕೆ ಮೈಕ್ರೋ ಅಂತ ಕರೀತಾರೆ. ಮ್ಯಾಕ್ರೋ ಅಂದರೆ ದೇಶದ ದೊಡ್ಡ ಪ್ರಮಾಣದಲ್ಲಿ ಅಧ್ಯಯನ ಮಾಡೋದು. ಮೈಕ್ರೋ ಅಂದರೆ ಸಣ್ಣ ಪ್ರಮಾಣದ ಅರ್ಥವ್ಯವಸ್ಥೆ, ಮ್ಯಾಕ್ರೋ ಅಂದರೆ ದೊಡ್ಡ ಪ್ರಮಾಣದ. ಸೊ ಅವೆಲ್ಲ ನೀವು ಬೇಸಿಕ್ಸ್ ಫಸ್ಟಿಂದ ತಿಳ್ಕೊಂಡು ಬರ್ಬೇಕು. GDP ಅಂದ್ರೆ ಏನು, ಗ್ರಾಸ್ ಡೊಮೆಸ್ಟಿಕ್ ಪ್ರೊಡಕ್ಷನ್ ಅಂದ್ರೆ ಏನು, ಒಟ್ಟು ಆಂತರಿಕ ಉತ್ಪನ್ನ ಅಂತ ಕರಿತೀವಿ ಕನ್ನಡದಲ್ಲಿ. ತಿಳ್ಕೊಳ್ಳಿ, ಅವೆಲ್ಲ ತಿಳ್ಕೊಂಡಾಗ ನಿಮ್ಮ ಅರ್ಥಶಾಸ್ತ್ರ ಇಂಟ್ರೆಸ್ಟ್ ಬರುತ್ತೆ. ಮುಂದೆ ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಓದ್ರಿ, ಡಿಗ್ರಿಯಲ್ಲಿ ಇರ್ರಿ, ಎಲ್ಲೇ ಇರ್ರಿ, ಅವೆಲ್ಲ ಪಟ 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 ಅರ್ಥ ಆಗ್ತವೆ ನಿಮಗೆ. ಸ್ಟಡಿ ಅಂದರೆ ಹಬ್ಬ, ಸೆಲೆಬ್ರೇಷನ್. ಗಣೇಶ ಹಬ್ಬ ಬಂತೀಗ, ಗಣೇಶ ಹಬ್ಬ ಮುಗಿಲಿಕ್ಕೆ ಬಂತು, ಸೆಲೆಬ್ರೇಷನ್, ಫುಲ್ ಸೆಲೆಬ್ರೇಷನ್. ಒಂದು ಹೇಳ್ತೀನಿ ನಿಮಗೆ, ದಯವಿಟ್ಟು ಸ್ಟಡಿನ ಕಾಟಾಚಾರಕ್ಕೆ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮಪ್ಪ ಹೇಳಿದಾನೆ, ನಮ್ಮವ್ವ ಹೇಳಿದಾಳೆ, ನಮ್ಮಪ್ಪ ಏನೋ ಸರ್ ಕನಸು ಕಂಡಿದ್ದಂತೆ, ನಮ್ಮಪ್ಪ ಕನಸು ನನಸಾಗಲಿಲ್ಲ ಅಂತ ನನಗೆ ಹೇಳ್ಯಾನ, ಅದಕ್ಕೆ ನಾನು ಮಾಡಕ್ಕೆ ಹೊಂಟೀನಿ, ಆದ್ರೆ ಆಯ್ತು ಇಲ್ಲಿಕ್ಕಿಲ್ಲ ಹಂಗಲ್ಲ. ಅದನ್ನು ಎಂಜಾಯ್ ಮಾಡೋದನ್ನು ಕಲೀರಿ. ಮಾಡುವ ಕೆಲಸದಲ್ಲಿ ಫುಲ್ ಖುಷಿ ಇರಬೇಕು. ಓದಕ್ಕೆ ಕುಂತ್ರೆ, ನೀವು ಬರೆಯೋಕೆ ಕುಂತ್ರೆ ಮೈ ಮರ್ತು ಬಿಡ್ಬೇಕು. ನೀವು ಅರ್ಥಶಾಸ್ತ್ರ ಬುಕ್ಕ ಓದ್ತಾ ಇದ್ದೀರಾ, ಈಗ ನೀವು ಯಾವುದೋ ಡಿಗ್ರಿಯಲ್ಲಿ ಇದ್ದೀರಾ, ಡಿಗ್ರಿಯಲ್ಲಿದ್ದಾಗ HRK ಪುಸ್ತಕ ಓದ್ತಾ ಇದ್ದೀರಾ, ಮರ್ತು ಬಿಡಬೇಕು. ಮರ್ತು ಬಿಡ್ಬೇಕಂದ್ರೆ ನಿಮಗೆ ಬೇಸಿಕ್ಸ್ ಗೊತ್ತಿರಬೇಕೆಲ್ಲ. GDP ಅಂದ್ರೆ ಏನು, ಅರ್ಥಶಾಸ್ತ್ರದ ಎಲ್ಲ ಗೊತ್ತಿರಬೇಕು. ಅಂದ್ರೆ ಆ ಪುಸ್ತಕ ನಿಮ್ಗೆ ಅರ್ಥ ಆಗ್ತೈತಿ, ನಿಮ್ಗೆ ಆ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಹೀಗಾಗಿ ಬೇಸಿಕ್ ಕಾನ್ಸೆಪ್ಟ್ ಯಾರಿಗೆ ಫುಲ್ ಸ್ಟ್ರಾಂಗ್ ಇರ್ತಾರೋ ಅವ್ರಿಗೆ ಮಾತ್ರ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಬರುತ್ತೆ ಅನ್ನೋದು ಇದು ಫೈನಲ್ ಕನ್ಕ್ಲೂಷನ್. ಬೇಸಿಕ್ ಕಾನ್ಸೆಪ್ಟ್ಸ್ ಮೂಲ ಭದ್ರದಲ್ಲಿ ಅಡಿಪಾಯದಲ್ಲಿ ಯಾರು ಗಟ್ಟಿ ಇರ್ತಾರೋ, ಎಲ್ಲ ತಿಳ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ಗಳು ಬರ್ತವೆ, ಸ್ಟಡಿಯಲ್ಲಿ ಇಂಟ್ರೆಸ್ಟ್ ಬರುತ್ತೆ, ಅವರು ಪರಿಪೂರ್ಣ ವಿದ್ಯಾರ್ಥಿ ಆಗ್ತಾರೆ ಅನ್ನೋದಕ್ಕೆ ಯಾವುದೇ ಸಂದೇಹ ಇಲ್ಲ. ಅರ್ಥ ಆಯ್ತಲ್ಲ? ಸೊ ನೆಕ್ಸ್ಟ್ ವಿಜ್ಞಾನದ ಮೂಲಾಂಶಗಳೇನು, ವಿಜ್ಞಾನದಲ್ಲಿ ಏನು ಗೊತ್ತಿರಬೇಕು ನಿಮಗೆ? ವಿಜ್ಞಾನದ ಮೂಲಾಂಶಗಳದ್ದು ಬಂದಾಗ ಇಲ್ಲಿ ರಸಾಯನಶಾಸ್ತ್ರ ಅಂತ ಬರುತ್ತೆ, ಭೂಗೋಳ ಭೌತಶಾಸ್ತ್ರ ಅಂತ ಬರುತ್ತೆ, ಫಿಸಿಕ್ಸ್. ನೆಕ್ಸ್ಟು ಜೀವಶಾಸ್ತ್ರ, ಭೂಗೋಳಶಾಸ್ತ್ರ ಈ ಥರ ಬರುತ್ತೆ. ಭೂಗೋಳ ಅಲ್ಲ, ಜೀವಶಾಸ್ತ್ರ ಅಂದರೆ ಬಯೋಲಜಿ. ಸೊ ರಸಾಯನಶಾಸ್ತ್ರದಲ್ಲಿ ಇಲ್ಲೆಲ್ಲ ಕೆಮಿಕಲ್ಸ್ ಇರ್ತವೆ. H2O, hydrogen, H ಅಂದ್ರೆ ಏನು ಹೈಡ್ರೋಜನ್, O ಅಂದ್ರೆ ಏನು ಆಕ್ಸಿಜನ್. ಭೌತಶಾಸ್ತ್ರ ಫಿಸಿಕ್ಸಲ್ಲಿ ಏನಪ್ಪ ಐನ್ಸ್ಟೀನ್ ಬರ್ತಾರೆ, ಆಮೇಲೆ ನ್ಯೂಟನ್ ಬರ್ತಾನೆ. ನ್ಯೂಟನ್ ನಿಯಮಗಳು, ಮೂರು ನಿಯಮಗಳು ಐನ್ಸ್ಟೀನ್ದು, E equal to mc square. ಇವೆಲ್ಲ ಬೇಸಿಕ್ಸ್ ಒಂದಿಷ್ಟು ಫಾರ್ಮುಲಾಸ್ ಗೊತ್ತಿರಬೇಕು. ಫಿಸಿಕ್ಸ್ ಹೆಂಗೆ ಕೆಲಸ ಮಾಡುತ್ತೆ ಗೊತ್ತಿರಬೇಕು. ಜೀವಶಾಸ್ತ್ರ ಬಯೋಲಜಿಯಲ್ಲಿ ಯಾವ ಥರ ಇರುತ್ತೆ, ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡ್ತೀರಾ, ಪ್ರಾಣಿಗಳ ಬಗ್ಗೆ ಅಧ್ಯಯನ ಮಾಡ್ತೀರಾ, ಎಲ್ಲ ಬೇಸಿಕ್ಸ್ ಗೊತ್ತಿರಬೇಕು ನಿಮಗೆ. ಝೈಲಮ್ ಅಂದ್ರೇನು, ಫ್ಲೋಯಮ್ ಅಂದ್ರೇನು, ಪತ್ರ ಹರಿತು ಅಂದ್ರೇನು, ಆಮೇಲೆ ಕ್ಲೋರೋಫಿಲ್ಸ್ ಅಂದ್ರೇನು, ಸಸ್ಯಗಳಲ್ಲಿ ಹೇಗೆ ಆಹಾರ ಉತ್ಪತ್ತಿ ಆಗುತ್ತೆ, ಸಸ್ಯಗಳು ಆಟೋಟ್ರೋಪ ಅಥವಾ ಅವುಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೋತವೋ ಇಲ್ಲೋ, ಎಲ್ಲ ನಿಮಗೆ ಬೇಸಿಕ್ಸ್ ಗೊತ್ತಿರಬೇಕು. ಗೊತ್ತಿದ್ರೇ ವಿಜ್ಞಾನದಲ್ಲಿ ಇಂಟ್ರೆಸ್ಟ್ ಬರುತ್ತೆ. ನೀವು ಮುಂದೆ ಏನು ಬೇಕಾದರೂ ಓದ್ಬೋದು, IAS exam ಕೂಡ ಓದ್ಬೋದು.
ಅರ್ಥ ಆಗ್ತಿದೆಯಾ? ಸೊ ಇವೆಲ್ಲ ಮೂಲ ಅಂಶಗಳಿಗೆ ಗಮನ ಕೊಡಿ. ಯಾರು ಬೇಸಿಕ್ಸಲ್ಲಿ ಸ್ಟ್ರಾಂಗ್ ಇರ್ತೀರೋ, ಸೊ ಯಾರು ಬೇಸಿಕ್ಸಲ್ಲಿ ಸ್ಟ್ರಾಂಗ್ ಇರ್ತೀರೋ ನಿಮಗೆ ಮಾತ್ರ ಸಬ್ಜೆಕ್ಟ್ ಒಲಿಯುತ್ತೆ, ನಿಮಗೆ ಮಾತ್ರ ವಿದ್ಯೆ ಒಲಿಯುತ್ತೆ ಅನ್ನೋದು ನನ್ನ ಒಂದು ಅರ್ಥ, ನನ್ನ ಒಂದು ಹೇಳುವ ಒಂದು ಉದ್ದೇಶ ಅನ್ನೋದು ನಿಮಗೆ ಗೊತ್ತಿರಲಿ. ಆಮೇಲೆ ನಿಮಗೆ ಅರ್ಥ ಆಗುವ ಹಾಗೆ ಹೇಳುವುದಾದರೆ, ಇಷ್ಟೊತ್ತನ ಹೇಳಿದ್ದು ಇನ್ನೊಂದು ವೇದಲ್ಲಿ ಹೇಳೋದಾದರೆ, ಒಂದು ಹುಡುಗಿಗೆ ಲವ್ ಮಾಡುವಾಗ ಎಲ್ಲ ಅವಳ ಬಗ್ಗೆ ಮಾಹಿತಿ ಕಲೆ ಹಾಕ್ತೀರಿ, ಅದೇ ಬೇಸಿಕ್ ಕಾನ್ಸೆಪ್ಟ್ಸ್. <laughs> ಅಲಾವುದಿದೆಯಲ್ಲ, ಒಂದು ಹುಡುಗಿಗೆ ಕಾಳು ಹಾಕಬೇಕು, ಒಂದು ಹುಡುಗಿಗೆ ನೀವು ಬೆಳೆಸ್ಕೋಬೇಕಾಗಿದೆ, ಅವಳ ಬಗ್ಗೆ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತೀರಿ. ಅವಳಿಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಇಷ್ಟ, ಅದನ್ನು ಕೊಟ್ಟು ಪಟಾಯಿಸ್ಕೊಳಕ್ಕೆ ನೋಡ್ತೀರಿ. ಅವಳಿಗೇನೋ ಇಷ್ಟ, ಅವಳಿಗೇನೋ ಕಷ್ಟ, ಎಲ್ಲ ನೋಡ್ತೀರಲ್ಲ, ಎಲ್ಲ ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ ತಲೆ ಕೆಡಿಸ್ಕೊಂಡು ಅವಳನ್ನ ಹೆಂಗಾರ ಮಾಡಿ ಬುಟ್ಟಿಗೆ ಹಾಕೊಳಕ್ಕೆ ನೋಡ್ತಿರಲ್ಲ, ಹಾಗೇನೆ ಸಬ್ಜೆಕ್ಟ್ಗಳು ಕೂಡ ಹಾಗೇನೆ ಪಟ್ಟಂತ ಒಲಿಯಲ್ಲವು. ಹುಡುಗಿಗಿಂತಲೂ ಕಷ್ಟ ಸಬ್ಜೆಕ್ಟ್ಗಳು, ಹುಡುಗಿನ ಬೇಗ ಸಿಕ್ಕಳೇನೋ, ಆದರೆ ಆ ವಿಷಯಗಳು ಬೇಗ ಸಿಗಲ್ಲ. ಅದಕ್ಕೆ ನೀವು ಏನು ಮಾಡಬೇಕು, ಅದಕ್ಕೆಲ್ಲ ಮೊದಲಿಂದನೂ ಅದಕ್ಕೆ ಆರಾಧನೆ ಮಾಡಬೇಕು, ನೇಯ್ಬೇಕು, ಅದಕ್ಕೆ ಮೊದಲಿಂದನೂ ಬರಬೇಕು. ಈಗ ಗಣಿತ ಅಂದಮೇಲೆ ಎಲ್ಲ ಫಸ್ಟಿಂದನೂ ಬರ್ಕೊಂತ ಬರ್ಕೊಂತ ಅದನ್ನು ದಿನ ದಿನ ಅದಕ್ಕೆ ಹೆಚ್ಚಿಗೆ ಟೈಮ್ ಕೊಟ್ಟು, ಆ ಸಬ್ಜೆಕ್ಟಿಗೆ ಹೆಚ್ಚಿಗೆ ಟೈಮ್ ಕೊಟ್ಟು ಅದ್ರ ಕೂಡ ಸ್ಪೆಂಡ್ ಮಾಡಿ ಅದರಿಂದ ಪ್ರೀತಿಯಿಂದ ಅಕ್ಕರೆಯಿಂದ ಅದನ್ನು ಆಸ್ವಾದನೆ ಮಾಡ್ತಾ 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 ಹೋದಾಗ ಮುಂದೆ ಒಂದಿನ ಒಲಿಯುತ್ತೆ ನಿಮಗೆ. ಅದರ ವಿಷಯದಲ್ಲಿ ಪರಿಣಿತರಾಗ್ಬಿಡ್ತೀರಿ, ಪಂಡಿತರಾಗ್ಬಿಡ್ತೀರಿ. ಬೇಕಾದ ಕೇಳು, ಏನು ಬೇಕಾದ ಕೇಳು, ಪಾಠ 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 ಆನ್ಸರ್ ಮಾಡ್ತೀರಿ. ಸೊ ಹೀಗಾಗಿ ನನಗೆ ಒಂದು ಹುಡುಗಿ ನೀವು ಬೆನ್ನ ಹತ್ತಿರ ಪಟ್ಟ ಅಂತ ಫಸ್ಟಿಗೆ ವಲ್ಲ ಅಂತಾಳೆ, ವಲ್ಲ ಅಂತ ಬಿಡ್ತಾರೆ? ಬಿಡಲ್ಲ, ಹೆಂಗಾರೆ ಮಾಡೋಕೆ ಬುಟ್ಟಿ ಹಾಕೋ ಮತ್ತೇನಾದರೂ ಟ್ರೈ ಮಾಡ್ತೀರಿ. ಹಾಗೇನೆ ವಿಷಯಗಳು. ಸೊ ಇಲ್ಲಿ ಮತ್ತೇನಾದರೂ ಟ್ರೈ ಮಾಡ್ತೀರಲ್ಲ, ಒಂದು ಸಬ್ಜೆಕ್ಟ್ ನಿಮ್ಗೆ ಒಲೆಯಲಾಗಿದೆ, ಏನೋ ಮತ್ತೇನಾದರೂ ಟ್ರೈ ಮಾಡ್ಬೇಕಂದ್ರೆ ಅದು ಬೇಸಿಕ್ ಕಾನ್ಸೆಪ್ಟ್ಸ್ ಮಾತ್ರ ಟ್ರೈ ಮಾಡಿ, ಮೂಲ ಅಂಶಗಳಿಗೆ ಮಹತ್ವ ಕೊಡಿ, ಫಸ್ಟಿಂದ ಶುರು ಮಾಡಿ, ಫಸ್ಟಿಂದ ಶುರು ಆಗಬೇಕಿಲ್ಲ. ಓಕೆ, ಅದೇನು ಭಾಳ ಏನು ಬಾಕಿ ಇಲ್ಲ, ಒಂದು 2-3 ಮಂತ್ಸಲ್ಲಿ ಎಲ್ಲ ಆಗೋಗುತ್ತೆ, 2-3 ತಿಂಗಳಲ್ಲಿ ಎಲ್ಲ ಕಲ್ತು ಬಿಡ್ತೀರ. ಓಕೆ, ಸೊ ನೆಕ್ಸ್ಟ್, ಇಷ್ಟ ಕಷ್ಟದ ಮೇಲೆ ಸಬ್ಜೆಕ್ಟ್ ಡಿಸೈಡ್ ಮಾಡೋಂಗಿಲ್ಲ, ಅವಶ್ಯಕತೆ ತಕ್ಕಂತೆ ಸ್ಟಡಿ ಮಾಡ್ಬೇಕು. ಈ ಪಾಯಿಂಟ್ ನೀವು ಯಾವತ್ತು ಬರೆದು ಇಟ್ಕೊಂಡ್ಬಿಡ್ರಿ, ನಾವು ಬರೆದು ಗೋಡೆ ಹಾಕೊಂಡ್ಬಿಡ್ರಿ. ಸೊ ಈಗ ನೀವು ಫಾರ್ ಎಕ್ಸಾಂಪಲ್ ಈಗ IAS ಓದ್ತಾ ಇದ್ದೀರ ಅನ್ಕೊಳ್ಳೋಣ. IASಗೆ 1 2 3 ಈ ಥರ ಒಂದು 15 ಸಬ್ಜೆಕ್ಟ್ ಇದೆ ಅನ್ಕೊಳ್ಳೋಣ, ಸಿಲೆಬಸ್ ಇರುತ್ತೆ, ಹೀಗೆಲ್ಲ ಸಿಲೆಬಸ್ ಇದೆ. ಸರ್ ನನಗೆ ಈ ಸಬ್ಜೆಕ್ಟ್ ನನಗೆ ಭಾಳ ಇಷ್ಟ, ಎರಡನೇ ಸಬ್ಜೆಕ್ಟ್ ಇಷ್ಟ, ನನಗೆ ಮೂರನೇ ಸಬ್ಜೆಕ್ಟ್ ಇಷ್ಟ ಇಲ್ಲ, ನಾಲ್ಕನೇ ಸಬ್ಜೆಕ್ಟ್ ಇಷ್ಟ, ಐದನೇ ಸಬ್ಜೆಕ್ಟ್ ನನಗೆ ಒಟ್ಟ ಇಷ್ಟ ಇರಲ್ಲ ಸರ್, ಬರಲ್ಲ ನನಗೆ ಆ ಸಬ್ಜೆಕ್ಟ್ ಅಂದರೆ ನಾನು ಹೇಟ್ ಮಾಡ್ತೀನಿ ಸರ್, ಇದು ಇಷ್ಟ ಇದು ಇಷ್ಟ, ಹೀಗೆ ಒಂದು 3-4 ಸಬ್ಜೆಕ್ಟ್ ನಿಮಗೆ ಇಷ್ಟ ಆಗಲ್ಲ ಅನ್ಕೊಳ್ಳೋಣ. 3-4 ಸಬ್ಜೆಕ್ಟ್ ನನಗೆ ಇಷ್ಟ ಆಗಲ್ಲ ಸರ್, ಇವುಗಳನ್ನು ಬಿಟ್ಟು ಓದ್ಬೋದಾ? ಇಲ್ಲ, ನೋ ವೇ, ಚಾನ್ಸ್ ಇಲ್ಲ. ನೀವು ಎಕ್ಸಾಮೇ ಬರಿಬೇಡ್ರಿ, ಮೊದಲೇ ಹೇಳ್ಬಿಡ್ತೀನಿ, ನೀವು out of the race, out of the race ನಡ್ರಿ ಮನೆಗೆ ನೀವು.
ನಿಮಗೆ ಸಿಲೆಬಸ್ಗೆ ಏನಿದೆಯೋ, ನಿಮ್ಮ ಜವಾಬ್ದಾರಿ ಏನಿದೆಯೋ ಅದನ್ನು ಕಂಪ್ಲೀಟ್ ಮಾಡಬೇಕು. ನಿಮಗೆ ಇಲ್ಲಿ ಇಷ್ಟ ಕಷ್ಟ ಯಾರು ಕೇಳಲ್ಲ. ಇಲ್ಲಿ ಕಾಮನ್ ಮ್ಯಾನ್ ಮಾತಾಡ್ತಾರೆ, ನನಗೆ ಇದು ಇಷ್ಟ ಆದ ಕಷ್ಟ. ಲೀಡರ್ ಆದವರು, ನಾಯಕನಾದವನು, ನಾಯಕರಾದವಳು ಅವಶ್ಯಕತೆ ಏನಿದೆ ಅದು ಮಾಡ್ತಾ ಹೋಗ್ತಾರೆ. What is needed, ಅಲ್ಲಿ ಏನು ಬೇಕು ಅದು ಮಾಡ್ತಾ ಹೋಗ್ಬೇಕು. ನಾನು ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ, ಅವನು ತುಂಬ ಸ್ಪೀಡ್ ಬಾಲಿಂಗ್ ಹಾಕ್ತಾನೆ, ನಾನು ಅವ್ನಿಗೆ ಹೊಡೆಯಲ್ಲ, ನಾನು ಅವ್ನಿಗೆ ಆಡಲ್ಲ ಅಂದರೆ ನೀ ಯಾವ ಸೀಮೆ ಕ್ರಿಕೆಟ್ರಾ? ನಾ ಸ್ಪಿನ್ ಬಾಲಿಗೆ ತುಂಬ ಚೆನ್ನಾಗಿ ಆಡ್ತೀನಿ ಸರ್, ಸ್ಪಿನ್ ಬಾಲಿಗೆ ಭಾರಿ ಸಖತ್ತಾಗಿ ಆಡ್ತೀನಿ, ನಾ ಫಾಸ್ಟ್ ಬಾಲಿಗೆ ಆಡಲ್ಲ ಅಂದರೆ ನೀನು ಯಾವ ಕ್ರಿಕೆಟಿಗ? ನಡಿ, ನೀನು ಫಾಸ್ಟ್ ಬಾಲ್ ಹಾಕಿ ಔಟ್ ಮಾಡ್ತಾರೆ ನಿನಗೆ. ಇಲ್ಲಿ ಸಂಬಂಧ ಪಡಲ್ಲ, ನಾವು ಹೊಡಿಬೇಕಷ್ಟೇ, ರನ್ ತೆಗಿಬೇಕಷ್ಟೇ, ನನಗೇನು ರನ್ ಬೇಕು, ಅವ್ನು ಬೆಕ್ಕದಾಗ ಇರ್ಲಕ್ಕೆ ಬಾಲರ್. ಇಷ್ಟ ಕಷ್ಟ ಸಂಬಂಧ ಪಡಲ್ಲ ಇಲ್ಲಿ. ಇದು ಕೂಡ ಭಾಳ ಜನ ಮಿಸ್ಟೇಕ್ ಮಾಡ್ತೀರ, ನನಗೆ ಆ ಸಬ್ಜೆಕ್ಟ್ ಇಷ್ಟ ಒಟ್ಟ ಇಲ್ಲ, ಸ್ವಚ್ಛ ಹೇಳ್ಬಿಡ್ತೀನಿ, ಸ್ವಚ್ಛ ಇಲ್ಲ. ನಿಮ್ಮ ಸಿಲೆಬಸ್ಗೆ ಏನಿದೆಯೋ, ಏನು ಮಾಡಬೇಕಾಗಿದೆಯೋ ಅದನ್ನು ಕಂಪ್ಲೀಟ್ಲಿ ಮಾಡಬೇಕು. ಅದು ಇಷ್ಟನೋ ಕಷ್ಟನೋ ಮಾಡಬೇಕು. ಸೊ ಕಷ್ಟ ಅನ್ಸಿದ್ರೆ ಸ್ವಲ್ಪ ಹೆಚ್ಚಿಗೆ ಟೈಮ್ ಕೊಡ್ರಿ. ಈಗ ನಿಮಗೆ ಏನಪ್ಪ ಅಂದರೆ ಸರ್ ನಮಗೆ ಸೈನ್ಸ್ ಭಾಳ ಕಷ್ಟ ಇದೆ, ವಿಜ್ಞಾನ ಸಬ್ಜೆಕ್ಟ್, ಹೆಚ್ಚಿಗೆ ಟೈಮ್ ಕೊಡ್ರಿ, ತಾನೇ ಒಲಿತದೆ. ಬೇಸಿಕ್ ಕಾನ್ಸೆಪ್ಟ್ ಮಾತ್ರ ಕೊಡ್ರಿ. ನಾನು ಏನು ಹೇಳ್ತೀನಿ, ಫಸ್ಟಿಂದ ಶುರು ಮಾಡಿರಿ, 3ನೇ ಕ್ಲಾಸಿಂದ ಶುರು ಮಾಡೋದು ಬುಕ್, ತಾನೇ ಅರ್ಥ ಆಗ್ತದೆ. ಫ್ರೆಂಡ್ಸ್ ಕೂಡ ತಿಳಿತೀನಿ, ಫ್ರೆಂಡ್ಸಿಗೆ ಕೇಳ್ರಿ, ಶಿಕ್ಷಕರು ಕೇಳ್ರಿ, ಆನ್ಲೈನ್ ಇದೆ, ಇಂಟರ್ನೆಟ್ ಇದೆ, ನಿಮಗೇನು ರಿಸೋರ್ಸ್ ಏನು ಬೇಕು? ಮನಸ್ಸು ಮಾಡಿದ್ರೆ ಕಲಿಯಕ್ಕೆ ನಿಂತರೆ ಎಲ್ಲಾದ್ರೂ ಹುಡುಕಿಯಾರು ಕಲಿತಾನೆ, ಬಿಡಂಗಿಲ್ಲ ಅದನ್ನ. ಅರ್ಥ ಆಯ್ತಾ? ಇದನ್ನ ಬರ್ದಿಟ್ಕೋರಿ, ಗೋಡೆ ಮೇಲೆ ಬರ್ದಿಟ್ಕೋರಿ. ಇಷ್ಟ ಕಷ್ಟದ ಮೇಲೆ ಸಬ್ಜೆಕ್ಟ್ ಡಿಸೈಡ್ ಮಾಡಂಗಿಲ್ಲ ನೀವು. ಎಲ್ಲ ಏನಿದೆ ಸಿಲೆಬಸ್ಗೆ ಏನಿದೆ ಎಲ್ಲ ಮಾಡಬೇಕು. ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ಇದೇ ನೋಡ್ರಿ, ಇದನ್ನ ಹೇಳೋದಾದ್ರೆ ನೀವು ಡಿಗ್ರಿಲಿದ್ದೀರಾ, ಈಗ ನೀವು BA ದಲ್ಲಿದ್ದೀರಾ. ಫಾರ್ ಎಕ್ಸಾಂಪಲ್ ಈಗ ಒಂದು ಸಬ್ಜೆಕ್ಟಲ್ಲಿ ನೀವು 98 ತೊಗೊಂಡ್ರಿ ಸರ್, ನನ್ನ ಫೇವ್ರೇಟ್ ಸಬ್ಜೆಕ್ಟ್. ಇನ್ನೊಂದು ಸಬ್ಜೆಕ್ಟ್ ನನ್ನ ಫೇವ್ರೇಟ್ ಸರ್, ಅದು 95 ತೊಗೊಂಡೆ. ಇನ್ನೊಂದು ಭಾರಿ ಫೇವ್ರೇಟ್ ಸರ್, ಅದನ್ನು 93 ತೊಗೊಂಡೆ, 92, ಇನ್ನೊಂದು 90 ತೊಗೊಂಡೆ. ಹೀಗೆ ಒಂದು ನನಗೆ ಒಟ್ಟ ಆಗಲ್ಲ ಸರ್ ಅಂತೇಳಿ ಅದಕ್ಕೆ ಬರೀ 25 ತೊಗೊಂಡ್ಬಿಟ್ರೆ ಫೇಲ್ ಅಲ್ಲ, ಫೇಲ್. ನೀವು ಇಲ್ಲೆಲ್ಲ 90, 98, 95 ತೊಗೊಂಡ್ರಿ, ಒಂದು ಇಷ್ಟ ಆಗಲ್ಲ ಸಬ್ಜೆಕ್ಟಲ್ಲಿ ಫೇಲ್ ಆಗಿಬಿಟ್ರೆ ಫೇಲೇನು. ಇದನ್ನ ಅರ್ಥ ಮಾಡ್ಕೋಬೇಕು. ಹಿಂಗೆ ಬಿಡಂಗಿಲ್ಲ, ಇದನ್ನ ಯಾವುದನ್ನ ಹಿಂಗೆ ಕೆಳಗೆ ಬಿಡಂಗಿಲ್ಲ. ಇನ್ನ ಇಲ್ಲಿ ಕಡಿಮೆ ಮಾಡ್ಕೋರಿ, ಇಲ್ಲಿ 80 ಮಾಡ್ಕೋರಿ, 80, 85, 80 ಮಾಡ್ಕೋರಿ, ಇದನ್ನು ಒಂದು 75 ಮಾಡ್ಕೊಳ್ಳೇಬೇಕು. ಇದು ಗ್ರೇಟ್ ಸ್ಟೂಡೆಂಟ್. ಮೇಂಟೈನ್ ಮಾಡಬೇಕು ಯಾವರೇಜ್. ನೀವು ಯಾವುದೊಂದರಲ್ಲಿ ಔಟ್ ಆಫ್ ಔಟ್ ತೆಗೆದು ಮತ್ತೊಂದರಲ್ಲಿ ಫೇಲ್ ಆದರೆ ಫೇಲೇ ಅದು. ನೆಕ್ಸ್ಟ್, ಹೊಸದಾಗಿ ಓದುವುದಕ್ಕೂ ಮತ್ತು ಮುಂದೆ ನಿರಂತರ ಓದುವುದಕ್ಕೂ ಗಮನಹರಿಸಬೇಕಾದ ಅಂಶಗಳು ಭಾಳ ಇದು ಇಂಪಾರ್ಟೆಂಟ್ ಇದೆ ನೋಡ್ರಿ, ಇಂಟ್ರೆಸ್ಟಿಂಗ್ ಇದೆ. ಫಾರ್ ಎಕ್ಸಾಂಪಲ್ ಈಗ ನೀವು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಓದ್ತಾ ಇದ್ದೀರಿ ಅನ್ಕೊಳ್ಳೋಣ. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಈಗ 2023 ಡಿಸೆಂಬರ್, ನಾವು ಈಗ ಸೆಪ್ಟೆಂಬರ್ಲಿದ್ದೀವಿ, 2023 ಸೆಪ್ಟೆಂಬರ್ಲಿದ್ದೀವಿ. ಈಗ ನೀವು ಓದಕ್ಕೆ ಸ್ಟಾರ್ಟ್ ಮಾಡಿದ್ದೀರ PC, ಹೊಸಬ್ರು, ಏನೂ ಗೊತ್ತಿಲ್ಲ ನಿಮಗೆ. ಈಗ just PC police constable exam ಓದಕ್ಕೆ ಬಂದಿದ್ದೀರಾ. ಬಂದಾಗ ನೀವೇನು ಮಾಡಬೇಕು, ಹೆಚ್ಚಿಗೆ ಟೈಮ್ ಕೊಡಬೇಕು. ಯಾಕಂದರೆ ಏನೂ ಗೊತ್ತಿರಲಿಲ್ಲ ನಿಮಗೆ, ಸಂವಿಧಾನ ಅಂದ್ರೇನು, ಇತಿಹಾಸ ಅಂದ್ರೇನು, ಏನೂ ಗೊತ್ತಿಲ್ಲ. ಅವಾಗ ಏನು ಮಾಡ್ಬೇಕು, ನೀವು ಹೆಚ್ಚಿಗೆ ಕ್ಲಾಸಸ್ಗಳನ್ನು ಕೇಳಬೇಕು. ನೀವು ಎಲ್ಲಾದರೂ ಆಫ್ಲೈನ್ ಕ್ಲಾಸಿಗೆ ಹೋಗ್ತಿದ್ರೆ ಹೋಗ್ರಿ, ಇಲ್ಲ ಆನ್ಲೈನಲ್ಲೇ ಯೂಟ್ಯೂಬ್ ಕ್ಲಾಸಸ್ಸು ಎಲ್ಲ ಇದ್ದಾವೆ. ಹೆಚ್ಚಿಗೆ ಸಮಯ ಕೊಡಬೇಕು, ಕೇಳಬೇಕು. ಯಾಕಂದರೆ ನಿಮಗೆ ಸಬ್ಜೆಕ್ಟ್ಸ್ಗಳೇ ಗೊತ್ತಿರಲ್ಲ.
ಆಮೇಲೆ ಅಲ್ಲಿ ಕ್ಲಾಸಲ್ಲಿ ಕೊಟ್ಟರೆ ಹೋಮ್ವರ್ಕನ್ನು, ಆ ಹೋಮ್ವರ್ಕನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ನೀವು ಸಾಧ್ಯ ಆದ್ರೆ ಸ್ವಲ್ಪ ಸ್ವಲ್ಪ ನೀವು ನೋಟ್ಸ್ ಮಾಡ್ತಾ ಓದ್ತಾ ಹೋಗ್ಬೇಕು. ನೋಟ್ಸ್ ಮಾಡೋದು ಹೆಂಗಂತ ನಾನು ಮುಂದೆ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಈಗ ಒಂದು ವರ್ಷ ಆಯಿತು ಆಲ್ಮೋಸ್ಟ್, ನೀವು ಒಂದು 6-7 ತಿಂಗಳಾಯಿತು. ಆಯ್ತಪ್ಪ, ಎಲ್ಲ ಓದಿದ್ರೆ ಸರ್, ಎಲ್ಲ ಸಬ್ಜೆಕ್ಟ್ ತಿಳ್ಕೊಂಡ್ವಿ, ಸಂವಿಧಾನ ತಿಳ್ಕೊಂಡೆ, ಹಿಸ್ಟ್ರಿ ತಿಳ್ಕೊಂಡೆ, ಜಾಗ್ರಫಿ ಎಲ್ಲ ತಿಳ್ಕೊಂಡೆ ಸರ್, ಎಲ್ಲ ತಿಳ್ಕೊಂಡಿನಲ್ರಿ, ಮತ್ತೆ ಓದಬೇಕಾ? ಬೋರ್ ಆಗ್ತದೆ ರೀ ಸರ್ ನಮ್ಗೆ, ಕೆಟ್ಟ ಬೋರ್ ಆಗ್ತದೆ. ಔಟ್, ನೀವು ಎಕ್ಸಾಮ್ ಪಾಸ್ ಆಗಲ್ಲ, ಗ್ಯಾರಂಟಿ ಕೊಡ್ತೀನಿ. ಹೋಗ್ಬಿಡ್ರಿ, ಗಂಟು ಮೂಟೆ ಕಟ್ಕೊಂಡು ಸೂಟ್ಕೇಸ್ ಪ್ಯಾಕ್ ಮಾಡ್ಕೊಂಡು ವಾಪಸ್ ಊರಿಗೆ ಹೋಗ್ಬಿಡ್ರಿ. ಆಯಿತು ಸರ್, ನಾ ಎಲ್ಲ ಓದಿನಿ ರೀ, 6-7 ತಿಂಗಳಿಂದ ಎಲ್ಲ ಓದಿನಿ, ಎಲ್ಲ ಸಂವಿಧಾನ ಓದಿ ಮುಗಿಸೀನಿ, ಜಾಗ್ರಫಿ ಓದಿ ಮುಗಿಸೀನಿ. ಮುಗಿಸಿರ ಆಯ್ತು, ನಾ ಒಂದು ಕ್ವಶನ್ ಪೇಪರ್ ಕೊಡ್ತೀನಿ, 100 ಮಾರ್ಕ್ಸಿನ ಕ್ವಶನ್ ಪೇಪರ್ ಕೊಡ್ತೀನಿ, ಸಾಲ್ವ್ ಮಾಡು, 100ಕ್ಕೆ 95 ತೊಗೊಂಡ್ಬಿಡು, ನಾ ಶಬಾಸ್ ಅಂದ್ಬಿಡ್ತೀನಿ. ಬರಲ್ಲ, ಎಲ್ಲ ನೆನಪು ಮರ್ತೋಗ್ತೈತಿ. ಆಮೇಲೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಮಾಡಿಲ್ಲ, ಎಲ್ಲ ಕಲ್ತ ತಕ್ಷಣ ಎಲ್ಲ ಸಬ್ಜೆಕ್ಟ್ಗಳು ಬರ್ತಾ ಅಂದ ತಕ್ಷಣ ಎಕ್ಸಾಮ್ ಪಾಸ್ ಆಗಲ್ಲ ನೀವು. ಎಕ್ಸಾಮ್ ಹಂಗಿಲ್ಲ. ಅದನ್ನೇನು ಮಾಡಬೇಕು, ಮತ್ತೆ ರಿವಿಷನ್ ಮಾಡಬೇಕು, ಹಳೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು, ಮಾದರಿ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಬೇಕು, ಮತ್ತೆ ನೆನ್ಪಿಟ್ಕೋಬೇಕು. ಭಾಳ ಇದೆ, ಬರೀ ಕ್ಲಾಸ್ ಕೇಳೋದು ಬರೀ 20%. ಕ್ಲಾಸ್ ಕೇಳಿ ಬರ್ತಿರಲ್ಲ 20%, 80% ಕೆಲಸ ಬಾಕಿ ಇದೆ. ಆಯಿತು, ಕ್ವಶನ್ ಪೇಪರ್ ಕೊಡ್ತೀನಿ, ಸಾಲ್ವ್ ಮಾಡು, 100ಕ್ಕೆ 90, 95 ತೊಗೊಂಡ್ಬಿಡು, ಶವಾಸ್ ಅಂದ್ಬಿಡ್ತೀನಿ. ಎಸ್, ನೀವು ಓದ್ಬೇಡಪ್ಪ, ಬರಲ್ಲ, ನೀವು 40 ಮಾರ್ಕ್ಸ್ ತೆಗಿಯೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಫಸ್ಟಿಗೆ ಹೊಸದಾಗಿ ಓದಾಗ ನೀವು ಸಬ್ಜೆಕ್ಟ್ಗಳು ತಿಳ್ಕೊಳ್ಳೋಕೆ ಹೆಚ್ಚಿನ ಮಹತ್ವ ಕೊಡ್ರಿ. ಅದಾದಮೇಲೆ ಏನು ಮಾಡಬೇಕು, ಹಳೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು, ದಿನ ಒಂದೊಂದು ಕ್ವಶನ್ ಪೇಪರು 100 100 ಪ್ರಶ್ನೆ ಬಿಡಿಸ್ಬೇಕು, ಮಾದರಿ ಪ್ರಶ್ನೆಗಳು, ಮತ್ತೆ ರಿವಿಷನ್, ಓದಿದ್ದನ್ನೇ ಮತ್ತೆ ಮತ್ತೆ ಓದಬೇಕು. ರ್ಯಾಂಕ್ ಸ್ಟೂಡೆಂಟ್ಗೂ ಫೇಲ್ ಆದ ಸ್ಟೂಡೆಂಟ್ಗೆ ಏನು ವ್ಯತ್ಯಾಸ? ರ್ಯಾಂಕ್ ಸ್ಟೂಡೆಂಟ್ ಒಂದು 40 ಬಾರಿ ರಿವಿಷನ್ ಮಾಡಿರ್ತಾನೆ, ಫೇಲ್ ಆದ ಸ್ಟೂಡೆಂಟ್ ಒಂದೇ ಸಲ ಓದ್ಬಿಟ್ಟಿರ್ತಾನೆ, ಒಂದೇ ಸಲ ಕ್ಲಾಸ್ ಕೇಳಿಬಿಟ್ಟಿರ್ತಾನೆ. ಪದೇ ಪದೇ ಮತ್ತೆ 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 ಯಾರು ರಿವಿಷನ್ ಮಾಡ್ತಾರೆ? ಒಂದು ಸಿನಿಮಾ ನೋಡ್ರಿ ನೀವು, ಒಂದು ಸಲ ನೋಡಿದಾಗ ಅದರ ಡೈಲಾಗ್ ಅಷ್ಟು ನೆನಪಿರಲ್ಲ. ಅದೇ ಸಿನಿಮಾ ಒಂದು 30 ಸಲ ನೋಡ್ರಿ, ಎಲ್ಲ ಪಿನ್ ಟು ಪಿನ್ ಡೈಲಾಗ್ ಹೊಡಿತೀರಿ ನೀವು, ನೆನ್ಪಿಡ್ತೀರಿ, ಪರ್ಫೆಕ್ಟ್ ಆಗ್ಬಿಡ್ತೀರಿ, ಹೇಗೆ ಎಕ್ಸ್ಪರ್ಟ್ ಆಗ್ಬಿಡ್ತೀರಿ. ಹಾಗೇನೆ ಸಬ್ಜೆಕ್ಟ್ಸ್ ಸುಮಾರು 30 ಬಾರಿ 40 ಬಾರಿ ರಿವಿಷನ್ ಮಾಡಬೇಕು. ನೀವು PUCಯಲ್ಲಿ ಇದ್ದೀರೋ ಗೊತ್ತಿಲ್ಲ, 10thಲ್ಲಿ ಇದ್ದೀರೋ ಗೊತ್ತಿಲ್ಲ ನನಗೆ, ಡಿಗ್ರಿಯಲ್ಲಿ ಇದ್ದೀರೋ, ಸಿಲೆಬಸ್ಸನ್ನು ಹೆಚ್ಚು ಯಾರು ರಿವಿಷನ್ ಮಾಡ್ತಾರೆ, ಹೆಚ್ಚೆಚ್ಚು ಮತ್ತೆ ಮತ್ತೆ ಯಾರು ಓದ್ತಿರೋ, ಯಾಕಂದರೆ ಪ್ರತಿ ಸಲ ಓದಿದಾಗ ಒಂದು ಹೊಸದಾಗಿ ಏನಾದರೂ ತಿಳ್ಕೊಂಡೇ ತಿಳ್ಕೊಂತೀರಿ. ಇದು ಹೌದಾ, ನಿಮ್ಮ ಅನುಭವಕ್ಕೆ ಬಂದಿದೆ? ಪ್ರತಿ ಸಲ ಮತ್ತೆ ಮತ್ತೆ ಓದಿದಾಗ ಮತ್ತೆ ಹೋದ್ರೆ ಇದು ನಾನು ನೆನಪೇ ಇರಲಿಲ್ಲ, ಇದು ನನಗೆ ಗಮನಕ್ಕೆ ಬಂದೇ ಇಲ್ಲ, ಮತ್ತು ಹೊಸ ಹೊಸದು ಮತ್ತೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ರಿವಿಷನ್ ಮಾಡೋದು, ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ಹಿಂಗೆ ಮಾಡಿದ್ರೇ ನೀವು ರ್ಯಾಂಕ್ ಸ್ಟೂಡೆಂಟ್. ಅದಕ್ಕೆ ಅಧ್ಯಯನ ಅಂತ ಕರೀತಾರೆ. ಓದುವುದಕ್ಕೂ ಮತ್ತು ಅಧ್ಯಯನದಕ್ಕೂ ವ್ಯತ್ಯಾಸ ಇದೆ. ಓದುವುದಂದ್ರೆ ಸುಮ್ಮನೆ ಓದಿ ಬಿಟ್ಟು ಬಿಡೋದು, ಅಧ್ಯಯನ ಹಂಗಲ್ಲ. ಸ್ಟಡಿ ಸ್ಟಡಿ ಅಧ್ಯಯನ ಹಂಗಲ್ಲ. ಮತ್ತೆ ಮತ್ತೆ ಓದೋದು, ಮತ್ತೆ ಮತ್ತೆ ಬರೆಯೋದು, ಮತ್ತೆ ಮತ್ತೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ಮತ್ತೆ ಮತ್ತೆ ಮಾದರಿ ಪ್ರಶ್ನೆ, ಹೀಗೆ. So reading is completely different from study. ಹೀಗಾಗಿ ನೀವು ರೀಡಿಂಗ್ ಓದಬಾರ್ದು, ನೀವು ಸ್ಟಡಿ ಮಾಡಬೇಕು, ಅಧ್ಯಯನ ಮಾಡಬೇಕು ಅನ್ನೋದು ಗೊತ್ತಿರಲಿ. ಹೀಗಾಗಿ ನನಗೆ ಬೋರ್ ಆಗುತ್ತೆ ಸರ್, 2 ಸಲ ಓದಿನಿ, 3ನೇ ಸಲ ಓದಕ್ಕೆ ಬೋರ್ ಆಯ್ತು, ಬೋರ್ ಆಗಿದೆ ಅಂದ್ರೆ ಬಿಟ್ಟು ಬಿಟ್ಟು ಬಂದುಬಿಡ್ರಿ, ಸಾಕು, ಸ್ವಚ್ಛ ಹೇಳ್ಬಿಡ್ತೀವಿ, ಎಕ್ಸಾಮ್ ನೀವು ಪಾಸ್ ಆಗಲ್ಲ. ಬೋರ್ ಅನ್ನೋ ಪ್ರಶ್ನೆನೇ ಇಲ್ಲ, ಅವಶ್ಯಕತೆ ಇದೆ, ಮತ್ತೆ ಮತ್ತೆ ಓದಬೇಕು, ರಿವಿಷನ್ ಮಾಡಲೇಬೇಕು.
ಈಗ ಸ್ವಿಮ್ಮಿಂಗೇ ತೊಗೊಳ್ಳಿ, ಈಗ ಈಜಾಡೋದು ಸ್ವಿಮ್ಮಿಂಗ್ ಕೊಟ್ಟಿನಿ ಇಲ್ಲಿ. ಫಸ್ಟಿಗೆ ಸ್ವಿಮ್ಮಿಂಗ್ ಕಲಿತೀರ, ಕಷ್ಟಪಟ್ಟು ಕಲಿತೀರ, ಏನೋ ಒಂದು ನಾಲ್ಕೈದಿಂದ ಕಷ್ಟಪಟ್ಟು ಹಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಬೆನ್ನಿಗೆ ಡಬ್ಬಿ ಕಟ್ಕೊಂಡು ಏನೋ ಕಟ್ಕೊಂಡು ನಾಲ್ಕೈದಿಂದ ಈಜು ಕಲಿತೀರ. ಕಲ್ತ ಮೇಲೆ ಒಂದು 6 ತಿಂಗಳು ಬಿಡ್ರಿ, ಕಲ್ತ ಮೇಲೆ 6 ತಿಂಗಳು ಬಿಡ್ರಿ, ಒಂದು ರೌಂಡ್ ಹೊಡ್ಯೋಕ್ಕಾಗಲ್ಲ, ಅರ್ಧ ರೌಂಡಿಗೆ ಸುಸ್ತಾಗ್ಬಿಡ್ತೈತೆ. ಹಾಂ, ಯೌವನ ಒಲ್ಲೆ ಯೌವನ ಒಲ್ಲೆಯಪ್ಪ ದಮ್ ಬರ್ತೈತಿ. ಅದೇ ನೀವು ರೆಗ್ಯುಲರಾಗಿ ಈಜಾಡ್ಕೋತಿದ್ರ, ದಿನ ಸ್ವಿಮ್ಮಿಂಗ್ ಈಜಾಡ್ಕೋತಿದ್ರ, ನೀವೀಗ 4 ರೌಂಡ್ ಅಲ್ಲ 5 ರೌಂಡ್ ಹೊಡೆಯೋಕ್ಕೆ ಕೆಪಾಸಿಟಿ ಇರ್ತೈತೆ. ಯಾಕಂದ್ರೆ ಈಗ ಪ್ರಾಕ್ಟೀಸ್ ಇದೆ, ಡೈಲಿ ರಿವಿಷನ್ ಮಾಡಕತ್ತೀರಿ, ಸ್ವಿಮ್ಮಿಂಗನ್ನು ರಿವಿಷನ್ ಮಾಡಕತ್ತೀರಿ ದಿನ. ಕಲ್ತ ಮೇಲೆ ಏನು ಮಾಡಿಬಿಡ್ತೀರಿ ನೀವು? ಕಲ್ತ ಮೇಲೆ ಬಿಟ್ಬಿಡ್ರಿ ನೋಡಮ್ಮ ಈಜಾಡೋದು. ಕಲ್ತ ಮೇಲೆ ಬಿಟ್ಟ ಮೇಲೆ ಒಂದು ಬಂದು ಅರ್ಧ ರೌಂಡ್ ಹೊಡೆಯೋಕ್ಕಾಗಲ್ಲ ನಿಮಗೆ. ಈಜಾಡೋದಂದ್ರೆ ದ್ವೇಷ ಬಂದ್ಬಿಡ್ತದೆ ನಿಮ್ಗೆ. ಅದೇ ನೀವು ಪ್ರಾಕ್ಟೀಸ್ ಇತ್ತು ದಿನ ಈಜಾಡ್ತಿದ್ರೆ 5 ರೌಂಡ್ ಹೊಡಿತೀರಿ, 6 ರೌಂಡ್ ಹೊಡಿತೀರಿ ಆರಾಮ್ಸೆ ಸಲೀಸಾಗಿ. ಹಾಗೇನೆ ಸೊ ಒಂದು ಸಲ ಸಬ್ಜೆಕ್ಟ್ಗಳು ಕಲ್ತ ಮೇಲೆ ಬಿಡಂಗಿಲ್ಲ, ಬಿಟ್ಟರೆ ಹೋಯ್ತದು, ಇಂಟ್ರೆಸ್ಟ್ ಹೋಗ್ಬಿಡ್ತೈತೆ ಅದ್ರ ಮೇಲೆ. ಮತ್ತೆ ಮತ್ತೆ ತಿರುಗಿ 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 ಓದಬೇಕು. ತಿರುಗಿ ತಿರುಗಿ ಓದೋದ್ರಿಂದ, ರಿವಿಷನ್ ಮಾಡೋದ್ರಿಂದ ಮಾತ್ರ ಅದರಲ್ಲಿ ನೀವು ಪರಿಣಿತರಾಗ್ತೀರಿ. ನಿಮ್ಮ ಕಾನ್ಫಿಡೆನ್ಸ್ ಚೇಂಜ್ ಆಗುತ್ತೆ, ನಿಮ್ಮ ಆತ್ಮವಿಶ್ವಾಸ ಬದಲಾಗುತ್ತೆ. ಅದು ಬೇಕು. Okay, so thank you so much. I hope ಈ ಒಂದು ಫಸ್ಟ್ ಚಾಪ್ಟರ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ಹೌದಾ? ಇದ್ರ ಬಗ್ಗೆ, ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೆ ಹೇಳ್ತೀರಾ? ಸೊ ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೆ ಹೇಳಿ, ಅವರಿಗೆ ತೊಗೊಳಕ್ಕೆ ಹೇಳಿ. ಈಗ ಈ ಕೋರ್ಸಲ್ಲಿ ಫಸ್ಟ್ ಚಾಪ್ಟರ್ ಮುಗಿದಿದೆ, ಇದು ಬಿಗಿನಿಂಗ್ ಅಥವಾ ಟ್ರೇಲರ್ ಹೇ, ಪಿಕ್ಚರ್ ಅಭಿ ಬಾಕಿ. ಸೊ ಭಾಳಷ್ಟು ವಿಷಯಗಳನ್ನು ನಾನು ಮುಂದಿನ ಚಾಪ್ಟರ್ಗಳಲ್ಲಿ ಮಾತಾಡ್ತೀನಿ. ಮುಂದಿನ ಚಾಪ್ಟರ್ಗಳು ಆಲ್ರೆಡಿ ಇದೆ ನೋಡಿ, ತೆಗೆದುಬಿಟ್ಟು ನೋಡಿ. ಆಮೇಲೆ ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡೋದನ್ನು ಮರಿಬೇಡಿ ಅಂತ ಭಾವಿಸ್ತೇನೆ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ಚಾಪ್ಟರಲ್ಲಿ ಭೇಟಿಯಾಗೋಣ, ಎರಡನೇ ಚಾಪ್ಟರಲ್ಲಿ ಭೇಟಿ ಆಗ್ತೇನೆ.